ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ನಿಮಗೆ Chandrasutha ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ಇವತ್ತು ನೀವು ಎಂದೂ ಕೇಳಿರೋದಂಥ ಯಾರಿಗೂ ಗೊತ್ತಿರೋದಂಥ ಕೆಲವು ವಿಷಯಗಳನ್ನು ಹೇಳುವ ಒಂದು ಪ್ರಯತ್ನ ಮಾಡ್ತೀವಿ. ನೀವು ಸಿದ್ದಗಂಗಾ ಮಠದ ಶಿವಕುಮಾರ ಸ್ವಾಮೀಜಿಗಳ ಬಗ್ಗೆ ಕೇಳಿದ್ದೀರಾ ಅಥವಾ ಮಠಗಳ ಬಗ್ಗೆ ನೋಡಿದ್ದೀರಾ? ಅವರಿಗೆ ಭಾರತ ರತ್ನ ಸಿಗಬೇಕು ಅಂತೇಳಿ ಸ್ವಲ್ಪ ಅವರ ಅನುಯಾಯಿಗಳು ಮತ್ತು ನಮ್ಮ ಕರ್ನಾಟಕದ ಹಲವು ಜನರು ಅವರ ಬಗ್ಗೆ ಸಿಗಬೇಕು ಅಂತ ಹೇಳ್ತಾ ಇದ್ರು. ಸೊ ಇವತ್ತು ಶಿವಕುಮಾರ ಸ್ವಾಮಿ ಜೊತೆ ಅತ್ಯುತ್ತಮ ಬಾಂಧವ್ಯ ಇಟ್ಕೊಂಡು ಅವರ ಜೊತೆ ಸಾಮಾನ್ಯ 60-70 ವರ್ಷಗಳ ಕಾಲ ಅವರಿಗೆ ಒಂದು ಒಳ್ಳೆ ಒಡನಾಟ ಇಟ್ಕೊಂಡಿದ್ರು. ಅವರ ಪ್ರತಿಯೊಂದು ಹೆಜ್ಜೆಗಳನ್ನು ಕಂಡಂತಹ ಅಮೂಲ್ಯವಾದ ವ್ಯಕ್ತಿಗಳನ್ನು ನಿಮಗೆ ಇವತ್ತು ಪರಿಚಯ ಮಾಡಿಕೊಡ್ತೀವಿ. ಸೊ ಅಲ್ಲಿ ನಿಮಗೆ ಆ ವ್ಯಕ್ತಿಯ ಒಂದೊಂದು ವಿಷಯಗಳನ್ನು ಹೇಳಿದಾಗ ನಿಮಗೆ ಮೈ ಜುಮ್ ಅನ್ಸೋದು 100% ಅನಿಸೇ ಅನಿಸುತ್ತೆ. ಯಾಕೆ ಅಂತಂದರೆ ಸೊ ಈ ಒಂದು ಕಥೆಗಳು ಇದುವರೆಗೂ ಎಲ್ಲೂ ಬೆಳಕಿಗೆ ಬಂದಿಲ್ಲ. ಅವರು ಮೃತ್ಯುಂಜಯ ಅವರು ಸ್ವಾಮೀಜಿಗಳು ಯಾವ ರೀತಿ ನಡ್ಕೊಳ್ತಾ ಇದ್ರು, ಅವರ ಮನಸ್ಸಿನಲ್ಲಿ ಯಾವ ರೀತಿಯ ದೈವ ಮನೋಭಾವನೆ ಇತ್ತು, ಜೊತೆಗೆ ಅವರಲ್ಲಿದ್ದಂತಹ ಶ್ರದ್ಧಾಭಕ್ತಿಗಳು, ಪೂಜೆ ಪುನಸ್ಕಾರಗಳು, ತಮ್ಮ ಬಾಲ್ಯದ ನೆನಪುಗಳು ಎಷ್ಟೊಂದು ಹೇಳ್ಕೊಂಡಿದ್ದಾರೆ. ಯಾಕಂದರೆ 111 ವರ್ಷಗಳ ಕಾಲ ಶಿವಕುಮಾರ ಸ್ವಾಮೀಜಿ ಬದುಕಿದ್ರು. ಸೊ ಅವರ ಒಂದು ಒಡನಾಟವನ್ನು ಹೇಗಿತ್ತು ಅಂತೇಳಿ ಇವತ್ತು ಮೃತ್ಯುಂಜಯ ಅವರು ಹಲವು ಪುಸ್ತಕಗಳನ್ನು ಬರೆದಿದ್ದಾರೆ. ಆ ಪುಸ್ತಕಗಳಿಂದ ನಾನು ಕೂಡ ಪ್ರೇರಿತನಾಗಿದ್ದೀನಿ. ಭಾಳ ಅದ್ಭುತವಾದ ಬರಹಗಳಿದೆ, ಭಾಳ ಸುಂದರವಾಗಿದೆ. ಸೊ ಇವತ್ತು ನಾವು ಅವರನ್ನು ಮಾತಾಡಿಸಿ ಅವರಲ್ಲಿರುವಂತಹ ಅಪಾರವಾದ ವಿಚಾರವನ್ನು ನಿಮಗೆ ತಿಳಿಸುವ ಪ್ರಯತ್ನವನ್ನು ಮಾಡ್ತೀನಿ ನಾನು. ಇವತ್ತು ಬನ್ನಿ ಪರಿಚಯ ಮಾಡ್ಕೊಡ್ತೀನಿ. ಅವರ ಪುಸ್ತಕಗಳು ಯಾವ್ಯಾವ ಅಂತ ಕೇಳೋಣ, ಅವರ ಅನುಭವಗಳು ಕೇಳೋಣ. ಯಾಕಂದರೆ ಅವರು ತುಮಕೂರು ಭಾಗದಲ್ಲೇ ಹುಟ್ಟಿ ಬೆಳೆದವರು ಯಾರು ಮೃತ್ಯುಂಜಯ ಸ್ವಾಮಿಗಳು, ಹಾಗೆ ಶಿವಕುಮಾರ ಸ್ವಾಮೀಜಿಗಳು ಕೂಡ ಇದೇ ಭಾಗದಲ್ಲಿ ಇದ್ದವರು. ಆದ್ದರಿಂದ ತುಂಬ ಅನುಭವಗಳಿದೆ. ಒಂದೊಂದೇ ಕೇಳ್ತಾ ನಿಮಗೂ ತೋರಿಸುವ ಪ್ರಯತ್ನವನ್ನು ಮಾಡೋಣ. ಬನ್ನಿ ಹೋಗೋಣ. ಸ್ನೇಹಿತರೆ ನಮಸ್ಕಾರ. ಇವತ್ತು ನಮ್ಮ ಜೊತೆ ಮೃತ್ಯುಂಜಯಪ್ಪರು ಇದ್ದಾರೆ. ಸೊ ನಾನು ಆಲ್ರೆಡಿ ಹೇಳಿದಾಗೆ ಮೃತ್ಯುಂಜಯಪ್ಪರು ಶಿವಕುಮಾರ ಸ್ವಾಮೀಜಿಗಳೊತ್ತಿಗೆ ತುಂಬಾ ಬಾಂಧವ್ಯ ಇಟ್ಕೊಂಡಿದ್ದವರು. ಜೊತೆಗೆ ಅವರ ಜೊತೆ ಬಹಳ ವರ್ಷಗಳ ಕಾಲ, ದಶಕಗಳ ಕಾಲ, 2, 3, 4 ದಶಕಗಳ ಕಾಲ ಅವ್ರ ಜೊತೆ ಇದ್ದವರು. ಅವರ ಪ್ರತಿಯೊಂದು ಹೆಜ್ಜೆಗಳು ಗೊತ್ತು. ಇವತ್ತು ಶಿವಕುಮಾರ ಸ್ವಾಮೀಜಿ ಬಗ್ಗೆ ಮೃತ್ಯುಂಜಯಪ್ಪ ಅವರು ಏನು ಹೇಳ್ತಾರೆ ಅಂತ ಕೇಳೋಣ. ಸೊ ಅವರ ಒಂದು ಅನುಭವಗಳು. ಸರ್, ನಿಮ್ಮ ಪರಿಚಯ ಹೇಳಿ ಸರ್.
ನಂದು ತುಮಕೂರು ತಾಲೂಕು ಗೂಳೂರು ಹೋಬಳಿ ದೊಡ್ಡ ಸಾರಂಗಿ ಅಂತ ಹೇಳಿ ನನ್ನ ಗ್ರಾಮ. ಮತ್ತು ನಮ್ಮ ಮನೆತನದ ನಮ್ಮ ತಾತ ಅವ್ರ ಕಾಲದಿಂದ ನಾವೆಲ್ಲ ಸಿದ್ಧಗಂಗಾ ಮಠಕ್ಕೆ ನಡ್ಕೊಳ್ತಾ ಇರೋರು. ಮತ್ತು ಸಿದ್ಧಗಂಗಾ ಮಠದ ಕೃಪೆಯಿಂದಲೇ ನಮ್ಮ ಮಠದ ಆಸ್ತಿ ವಗೈರೆ ಮತ್ತು ಮಕ್ಕಳಿದ್ದಂಥ ಕಾಲದಲ್ಲೆಲ್ಲ ಸಂತಾನಗಳಾಗಿದ್ದೆಲ್ಲ ಉದ್ದಾನ ಶಿವಯೋಗಿಗಳ ಕೃಪೆಯಿಂದಲೇ. ಆ ರೀತಿ ಸಿದ್ಧಗಂಗಾ ಮಠಕ್ಕೂ ನಮಗೆ ನಿಕಟಪೂರ್ವಕವಾದಂಥ ಸಂಬಂಧ ಇದೆ. ಆ ವಿಷಯದಲ್ಲಿ ಪರಮ ಪೂಜ್ಯರೊಂದಿಗೆ ನನಗೆ ನಾನು ಕಾಲೇಜಿಗೆ ಸೇರಿದಂಥ ಕಾಲದಿಂದ 1969ನೇ ಇಸ್ವಿಯಿಂದ ಪರಮ ಪೂಜ್ಯರೊಂದಿಗೆ ನನ್ನ ಆಧ್ಯಾತ್ಮಿಕ ಜೀವನ ಸಾಗ್ತಾ ಬಂತು. ನಾನು BSc ಪದವೀಧರನಾದ್ರೂ ಆಧ್ಯಾತ್ಮಿಕ ಲೋಕದಲ್ಲೇ ಪರಮ ಪೂಜ್ಯರ ಮಾರ್ಗದರ್ಶನದಲ್ಲಿ ಬೆಳ್ಕೊಂಡು ಬಂದನು. ಬೆಳಗಿನ ಜಾವದ ಪೂಜೆಗೆ ನಾನು ವಾರಕ್ಕೆ 2 ದಿವಸನಾದ್ರೂ ಹೋಗ್ತಾ ಇದ್ದೆ. ಈ ರೀತಿಯಾಗಿ ಪರಮ ಪೂಜ್ಯರು ಆ ಪೂಜಾ ನಂತರ ಪ್ರಸಾದ ಸಮಯದಲ್ಲಿ ಅವರ ಬಾಲ್ಯದ ಘಟನೆಗಳು, ಅವರ ಜೀವನದ ಮುಖ್ಯ ತಿರುವುಗಳು ಇತ್ಯಾದಿ ಘಟನೆಗಳನ್ನು ಮತ್ತು ವೀರಶೈವ ಧರ್ಮದ ತತ್ವಗಳನ್ನು ಅವರು ನನ್ನ ಜೊತೆ ಚರ್ಚೆ ಮಾಡ್ತಾಯಿದ್ರು. ಆ ವಿಷಯಗಳನ್ನೆಲ್ಲ ನನ್ನ ದಿನಚರಿನಲ್ಲಿ ಆ ಕಾಲದಲ್ಲಿ ನಾನು ದಾಖಲು ಮಾಡ್ತಾಯಿದ್ದೆ. 1985ವರೆಗೂ ದಾಖಲು ಮಾಡಿದೆ.
ಡೈಲಿ ಬರ್ತಾ ಇದ್ರಿ?
ಡೈರಿ ಬರಿತಾ ಇದ್ದೆ, ಅದರಲ್ಲಿ ದಾಖಲಾಗ್ತಾ ಇದ್ದು.
ಹಾ,
ಅವುಗಳನ್ನೆಲ್ಲ ಸೇರಿಸಿ ನಾನು ಶಿವಯೋಗಿಯ ಮಹಾನುಭಾವ ಪ್ರಸಂಗಗಳು ಅಂತ ಹೇಳಿ ಒಂದು ಕೃತಿಯನ್ನು ಅವರ ಶತಮಾನೋತ್ಸವದ ಸಮಯದಲ್ಲಿ ಅವ್ರು ಹೇಳಿದ ಘಟನೆಗಳನ್ನೇ ಒಂದು ಕೃತಿಯನ್ನು ಮಾಡಿದೆ. ಆ ಕೃತಿಯನ್ನು ಓದಿ ಓದಿ ಪ್ರಭಾವಿತರಾದಂಥ ಈ ಯೂಟ್ಯೂಬ್ನವರು ಅದರ ಬಗ್ಗೆ ಕೆಲವು ಮಾಹಿತಿಗಳನ್ನು ಪಡ್ಕೋಬೇಕು ಅಂತ ಹೇಳಿ ಈಗ ನನ್ನನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ.
ಖಂಡಿತ ಸ್ನೇಹಿತರೆ, ನೀವು ಏನು ಶಿವಕುಮಾರ ಸ್ವಾಮಿಗಳ ಮಹಾಸ್ವಾಮಿಗಳ ಪ್ರಸಂಗಗಳು ಅಂತೇಳಿ ಬಹಳ ಅದ್ಭುತವಾದ ಒಂದು ಪುಸ್ತಕವನ್ನು ಬರೆದಿದ್ದಾರೆ. ಬರವಣಿಗೆ ಹೇಗಿದೆ ಅಂದ್ರೆ, ಒಬ್ಬ ಲೇಖಕನಿಗೆ ಬರವಣಿಗೆ ಹೇಗಿರಬೇಕು ಅನ್ನೋದನ್ನ ಈ ಪುಸ್ತಕದಲ್ಲಿ ಬಹಳ ಅದ್ಭುತವಾಗಿದೆ. ಆ ಪುಸ್ತಕವನ್ನು ಓದಿದಾಗ ಪ್ರತಿಯೊಂದು ಅಕ್ಷರಗಳನ್ನು ಬಹಳ ಯೋಚನೆ ಮಾಡಿ ಅದ್ಭುತವಾಗಿ ಬರೆದಿದ್ದಾರೆ ಅಂತ ನಾವು ಹೇಳ್ಬೋದು. ಸೊ ಆ ಪುಸ್ತಕ ನಿಮ್ಗೆ ಏನಾದರೂ ಬೇಕಾದ್ರೆ ಇವರ ಹಲವು ಪುಸ್ತಕಗಳಿದೆ. ನನಗೆ ಕೆಲವೇ ಪುಸ್ತಕಗಳು ಮಾತ್ರ ಸಿಕ್ಕಿತ್ತು. ಆ ಕೆಲವು ಪುಸ್ತಕಗಳಲ್ಲಿ ಈ ಪುಸ್ತಕ ಏನಿದೆ ಬಹಳ ಅದ್ಭುತವಾಗಿ ಬಂತು. ನಿಮಗೆ ಬೇಕಾದ್ರೆ ಅವ್ರ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ದಯವಿಟ್ಟು ಇವರನ್ನ ಕಾಂಟ್ಯಾಕ್ಟ್ ಮಾಡಿ ಆ ಪುಸ್ತಕಗಳನ್ನು ಪಡ್ಕೊಂಡು ನೀವು ಕೂಡ ಶಿವಕುಮಾರ ಸ್ವಾಮಿಗಳ ಪ್ರಸಂಗಗಳ ಬಗ್ಗೆ ಓದಿ. ಸರ್ ಹೇಳಿ ಸರ್.
ಈಗ ಪರಮ ಪೂಜ್ಯರ ಜೀವನ ವೀರಾಪುರದಿಂದ ಪ್ರಾರಂಭವಾದ್ರೂ ಅವ್ರ ತಾಯಿ ತೀರ್ಕೊಂಡಿರ್ತಾರೆ. ಆಮೇಲೆ ಗುಂಡಿಗೆರೆನಲ್ಲಿ ಅವ್ರ ಅಕ್ಕ ಅವ್ರ ಮನೆಯಲ್ಲಿ ಬಾಲ್ಯದ ವಿದ್ಯಾಭ್ಯಾಸ ನಡೆಯುತ್ತೆ. ಆಮೇಲೆ ನಾಗವಲ್ಲಿಗೆ ಬಂದು ನಾಗವಲ್ಲಿನಲ್ಲಿ ಮಾಧ್ಯಮ ಸ್ಕೂಲನ್ನು ವಿದ್ಯಾಭ್ಯಾಸ ಆಗುತ್ತೆ. ಆಮೇಲೆ ಈಗೇನು ನಾವು ನಿಂತಿದ್ದೀವಿ ತುಮಕೂರಿನ ಜೂನಿಯರ್ ಕಾಲೇಜಿನ ಆವರಣ, ಇಲ್ಲಿ ಅವರು ಹೈಸ್ಕೂಲಿನ ಜೀವನವನ್ನು ಇಲ್ಲಿ ಪ್ರಾರಂಭ ಮಾಡ್ತಾರೆ.
ಹಾ ಹಾ, ಇಲ್ಲ ಹೈಸ್ಕೂಲ್ ಓದಿದ್ದವರು?
ಇಲ್ಲಿ ಹೈಸ್ಕೂಲನ್ನು ಪ್ರಾರಂಭ ಮಾಡ್ತಾರೆ. ಇಲ್ಲಿ ಓದ್ತಾ ಇರ್ತಕ್ಕಂಥ ಸಮಯದಲ್ಲಿ ಆಗಿದ್ದಂಥ ಈಗಿನ ಪ್ರಸಿದ್ಧ ಸಾಹಿತಿಗಳ ಕೆಲವು ಹೆಸರುಗಳನ್ನೆಲ್ಲ ಅವರು ಹೇಳೋರು. ಅವರುಗಳು ಪಾಠದ ಮಾಡ್ತಿದ್ದಂಥ ವಿಶೇಷತೆಗಳನ್ನು ಕೆಲವು ರಾತ್ರಿ ಪ್ರಸಾದ ನಂತರ ನನ್ನ ಜೊತೆ ಹಂಚ್ಕೊಳೋರು. ಈ ಶಾಲೆಯನ್ನ ಬಹಳ ಅವರು ಸ್ಮರಣೆ ಮಾಡ್ಕೊಳೋರು. ಈ ಶಾಲೆಯಲ್ಲಿ ಓದಬೇಕಾದ್ರೆ ಇಲ್ಲಿ ಪಕ್ಕದಲ್ಲಿ ಗರಡಿ ಚಿಕ್ಕಣ್ಣನ ಪಾಳ್ಯ ಅಂತ ಇದೆ, ಅದನ್ನೀಗ ಸೋಮೇಶ್ವರ ಎಕ್ಸ್ಟೆನ್ಷನ್ ಅಂತಾರೆ.
ಹ್ಮ್ ಹ್ಮ್ ಹಾ ಹಾ
ಆ ಗರಡಿ ಚಿಕ್ಕಣ್ಣನ ಪಾಳ್ಯದಲ್ಲಿ ರೂಮ್ ಮಾಡಿಕೊಂಡು ಸ್ವತಃ ಅಡುಗೆ ಮಾಡಿಕೊಂಡು ಊಟ ಮಾಡಿಕೊಂಡು ಇಲ್ಲಿ ಶಾಲೆಗೆ ಬರ್ತಾ ಇದ್ರು.
ಹ್ಮ್ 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 ಹ್ಮ್
ಆಗ ಪ್ಲೇಗ್ ಬಂದ್ಬಿಡುತ್ತೆ. ಪ್ಲೇಗ್ ಬಂದರೆ ಆವಾಗ ಪ್ಲೇಗಿಗೆ ಬೇರೆ ಪರಿಹಾರ ಇರ್ತಿರ್ಲಿಲ್ಲ, ಊರನ್ನ ಬಿಡಬೇಕಾಗಿತ್ತು.
ಹ್ಮ್ ಹ್ಮ್
ಗರಡಿ ಚಿಕ್ಕಣ್ಣನ ಪಾಳ್ಯವನ್ನು ಬಿಟ್ಟು ಶೆಟ್ಟಿಹಳ್ಳಿಗೆ ಹೋಗಿ ಅವರು ರೂಮ್ ಮಾಡ್ತಾರೆ.
ಹ್ಮ್ ಹ್ಮ್
ಶೆಟ್ಟಿಹಳ್ಳಿಗೂ ಪ್ಲೇಗ್ ಬಂದ್ಬಿಡುತ್ತೆ. ಆ ಪ್ಲೇಗ್ ಬಂದಂತ ಮಾರಿನೇ, ಪ್ಲೇಗಿನ ಮಾರಿನೇ ಅವ್ರನ್ನ ಸಿದ್ದಗಂಗಾ ಮಠದ ಹತ್ರ ಕರ್ಕೊಂಡು ಹೋಗುತ್ತೆ.
ಓಕೆ, ಆ ಪ್ಲೇ ಅವ್ರಿಗೆ ಆಯ್ತು.
ವರವಾಯ್ತು. ಆ ಮಾರಿನೇ ಅವರನ್ನ ಅಲ್ಲಿ ಕರ್ಕೊಂಡು ಹೋಗ್ತಾಳೆ. ಅಲ್ಲಿ ಆಗ ಉದ್ದಾನ ಶಿವಯೋಗಿಗಳು ಯಾವಾಗ ಬಂದ್ರೆ ಯಾವಾಗ ಸೇರ್ಸ್ಕೊಳ ಕಾಲ ಹೋಗಯ್ಯ ಅಂದ್ಬಿಡ್ತಾರೆ. ಪಾಪ ಆಗ 40 ಮಕ್ಕಳಿದ್ದಿದ್ದು, ಅದಕ್ಕೆ ವ್ಯವಸಾಯ ದಾಸೋಹ ಮಾಡೋದು ಕಷ್ಟ ಆಯ್ತು.
ಹಾಂ, ನಾಲ್ಕಲ್ಲಿ 40 ಮಕ್ಕಳಿದ್ರು ಅವಾಗ.
ಆಗಿನ ಕಾಲಕ್ಕೆ 40 ಮಕ್ಕಳಿದ್ರು, ಅದಕ್ಕೆ ದಾಸೋಹ ಮಾಡೋದು ಕಷ್ಟ ಆಯ್ತು.
ಹಾಂ ಹಾಂ ಹಾಂ
ಮತ್ತೆ ವಸತಿ ಮಾಡಿಕೊಡೋದು ಕಷ್ಟ ಆಯ್ತು.
ಹ್ಞೂ ಹ್ಞೂ
ಹಾಗಾಗಿ ಆಗಲ್ಲ ಅಂತಾರೆ. ಆಮೇಲೆ ಅಲ್ಲೇ ಮರಳಾರಾಧ್ಯರ ಇದರಿಂದ ಅಲ್ಲೇ ಸೇರ್ಕೊಂತಾರೆ.
ಹ್ಞೂ
ಈ ರೀತಿ ಸಿದ್ಧಗಂಗಾ ಮಠಕ್ಕೆ ಹೋಗೋದಕ್ಕೆ ತುಮಕೂರಲ್ಲಿ ಬಂದಂತ ಪ್ಲೇಗಿನ ಮಾರಿಯೇನೆ ಒಂದು ಕಾರಣ ಆಗಿದೆ.
ಕಾರಣ ಆಯಿತು. ನೋಡಿ ಸ್ನೇಹಿತರೆ, ನೋಡಿ ಈ ಒಂದು ಸರ್ಕಾರಿ ಪದವಿ ತುಮಕೂರು ಹಾಕಿದ್ದಾರೆ.
ಕಾಲೇಜು
ಸೊ ಇಲ್ಲೇ ಶಿವಕುಮಾರ ಸ್ವಾಮೀಜಿಗಳು ಓದಿದ್ದು, ಜೊತೆಗೆ ಅವರು ಇಲ್ಲಿಂದನೇ ಪ್ರೇರಿತ ಆಗಿ ಅವ್ರ ಮಠಕ್ಕೆ ಹತ್ರ ಮತ್ತು ಮಠ ಇರೋದ್ರಿಂದ ಅಲ್ಲಿಗೆ ಹೋದ್ರು ಅಂತೇಳಿ ನಮ್ಮ ಮೃತ್ಯುಂಜಯಪ್ಪರು ಹೇಳಿದ್ದಾರೆ. ಅವರು ಪ್ರತಿಯೊಂದು ಅನುಭವಗಳನ್ನ, ಏನು ಕಾಲೇಜಿನ ದಿನಗಳ ಅನುಭವಗಳನ್ನ ಪ್ರತಿಯೊಂದನ್ನು ಇವ್ರ ಜೊತೆ ಹಂಚ್ಕೊಂಡಿದ್ದಾರೆ. ಜೊತೆಗೆ ಅದ್ಭುತವಾದಂಥ ವಿಚಾರ ಇವರು ಕೂಡ ಅದನ್ನ ಡೈಲಿ ಡೈಲಿ ಬರವಣಿಗೆ ಬರೆದು ಅದನ್ನ ದಾಖಲೆ ಮಾಡಿ ಒಂದು ಪುಸ್ತಕಗಳನ್ನು ಬರೆದಿದ್ದಾರೆ. ಸೊ ಅವ್ರು ಇವ್ರು ಹೇಳಾಗೆ ಇಲ್ಲಿಂದನೇ ಏನು ಅವರು ರೂಮ್ ಮಾಡ್ಕೊಂಡು ಇಲ್ಲಿ ಕಾಲೇಜಿಗೆ ಬರ್ತಾ ಇದ್ರು. ಇವತ್ತು ಆ ರೂಮ್ ಎಲ್ಲಿ ಮಾಡಿದ್ರು ಅಂತ ನಮ್ಮ ತೋರಿಸ್ತೀವಿ, ಬನ್ನಿ ಅಲ್ಲಿ ಹೋಗೋಣ ಇವಾಗ.
ಆ ಏರಿಯಾವನ್ನು ತೋರಿಸ್ತೀನಿ. ಪರಮಪೂಜ್ಯ ಶಿವಕುಮಾರ ಮಹಾಸ್ವಾಮಿಗಳವರು ಸಿದ್ದಗಂಗಾ ಮಠಕ್ಕೆ ಸ್ವಾಮಿಗಳಾದ ಮೇಲೆ ಉದ್ದಾನ ಗುರುಗಳು ಅವರನ್ನ ಬಹಳ ವಿಧವಾಗಿ ಪರೀಕ್ಷೆ ಮಾಡ್ತಾ ಇದ್ರು. ಮತ್ತೆ ಮಠದ ವ್ಯವಸ್ಥೆಯನ್ನ ಯಾವ ರೀತಿ ನೋಡ್ಕೋಬೇಕು, ಜನಕ್ಕೆ ಯಾವ ವಿಧವಾದ ಧಾರ್ಮಿಕ ತಳಹದಿಯನ್ನು ಕೊಡಬೇಕು ಅನ್ನೋದನ್ನ ಅವರು ಪ್ರತಿಯೊಂದು ಘಟನೆಗಳಲ್ಲಿ ಅವರಿಗೆ ಶಿಕ್ಷಣವನ್ನ ಕೊಡ್ತಾ ಇದ್ರು. ಅದು ಬಹಳ ತೀಕ್ಷ್ಣವಾದಂಥ ಶಿಕ್ಷಣ. ಅದಕ್ಕೆ ಒಂದು ಉದಾಹರಣೆ ಹೇಳಬೇಕು ಅಂದ್ರೆ, ಈ ತುಮಕೂರಿನಲ್ಲಿ ಕಪಿನಯ್ಯ ಅನ್ನೋರು ಸಿದ್ಧಗಂಗಾ ಉದ್ದಾನ ಶಿವಯೋಗಿಗಳಿಂದ 200 ರೂಪಾಯಿ ಸಾಲ ಇಸ್ಕೊಂಡಿರ್ತಾನೆ.
ಹ್ಮ್ ಹ್ಮ್
ಜಂಗಮ ಮೂರ್ತಿಗಳು ಅಂದ್ರೆ ಬೇರೆಯವರಿಂದ ಹಣ ತಗೊಳೋದು ಅಷ್ಟೇ ಅಲ್ಲ, ಭಕ್ತರ ಕಷ್ಟಕ್ಕೆ ಧನ ಸಹಾಯ ಮಾಡಬೇಕು ಅನ್ನೋದನ್ನು ನಮ್ಮ ವೀರಶೈವ ಧರ್ಮದ ನಿಯಮ.
ಹಾ ಕೊಡ್ಬೇಕು. ಹಾ ಹಾ ಹ್ಮ್ ಹ್ಮ್
ಅದಕ್ಕೋಸ್ಕರ ಸೋಸಲೆ ತೋಪಿನ ಮಠದ ಷಡಕ್ಷರ ಸ್ವಾಮಿಗಳು ಅಂತ ಒಬ್ರು ಬರ್ತಾರೆ ಟಿ ನರಸೀಪುರದ ಹತ್ರ.
ಹಾ ಹಾ
ಭಕ್ತನ ಮನೆಯ ವಿವಾಹ ಶುಭ ಕಾರ್ಯಕ್ಕೆ ಹಣದ ಕೊರತೆ ಅಂತೇಳಿ ತನ್ನ ಬೆಳ್ಳಿ ಕರಡಿಗೆಯನ್ನೇ ಮಾರಿ ನೀನು ಶುಭ ಕಾರ್ಯ ಮಾಡು ಅಂತಾರೆ.
ಹ್ಮ್
ಇಂಥ ಸಂಪ್ರದಾಯದಲ್ಲಿ ಬಂದಿದ್ದು ನಮ್ಮ ಬಸವ ತತ್ವದ ಫಿಲಾಸಫಿ.
ಹಾ ಹಾ
ಆದ್ರೆ ಉದ್ದಾನ ಶಿವಯೋಗಿಗಳು ಆ ರೀತಿ ಕೊಟ್ಟಂತ ಧನ ಸಹಾಯ ಭಕ್ತರು ದುರುಪಯೋಗ ಮಾಡ್ಕೋಬಾರ್ದು, ಅದನ್ನು ವಾಪಸ್ ಕೊಡಬೇಕು.
ಹ್ಮ್ ಹ್ಮ್
ಆ ಜಂಗಮ ಋಣದಲ್ಲಿ ಹೋದ್ರೆ ಅವನ ವಂಶಕ್ಕೆ ಶ್ರೇಯಸ್ಸಾಗೋದಿಲ್ಲ ಅನ್ನೋದ್ರಿಂದ ಆ ಹಣ ವಸೂಲಿಗೆ ಶಿವಕುಮಾರ ಸ್ವಾಮಿಗಳನ್ನ ಕಳಿಸೋರು.
ಹ್ಮ್ ಹ್ಮ್
ಆ ಬಂದಂತ ಸಮಯದಲ್ಲಿ ಆತ ಸಿಗ್ತಾ ಇರ್ಲಿಲ್ಲ.
ಚಿಕ್ಕವರಿದ್ದಾಗ ಅಂದ್ರೆ ದೀಕ್ಷೆ ತಗೊಂಡಾದ್ಮೇಲೆ.
ಅವ್ರ ಸ್ವಾಮಿಗಳಾಗಿದ್ದಾಗ ಆದ್ಮೇಲೆ ಅವಾಗ ಅವ್ರು ಸಿಗ್ತಾ ಇರ್ಲಿಲ್ಲ.
ಹಾ ಹಾ
ಸಿಕ್ಲಿಲ್ಲ ಅಂತ ಒಂದ್ಸರಿ ಹೋಗಿ ಹೇಳ್ತಾರೆ. ಉದ್ದಾನ ಶಿವಯೋಗಿಗಳು ಕೋಪ ಮಾಡ್ಕೊಂತಾರೆ, ಹಿಂಗ್ ಹೋಗಿ ಈಗ ಬಂದ್ಬಿಟ್ರೆ ಸಿಗ್ತಾನಾ? ಕಾದು ಹುಡುಕಿ ಅವನ ಪಾಪವನ್ನ ವಿಮುಕ್ತಿ ಮಾಡ್ಬೇಕು.
ಹಾ
ಅವನ ಹಣ ಇಸ್ಕೊಂಡಿದ್ದಾನೆ, ಅದು ವಾಪಸ್ ಕೊಡದೆ ಹೋದ್ರೆ ಅವನ ಪಾಪ ಭಾಜನನಾಗ್ತಾನೆ.
ಹಾ ಹ್ಮ್ ಹಾ ಹಾ
ಅದರಿಂದ ಆ ಪಾಪವನ್ನು ನೀವು ಪರಿಹಾರ ಮಾಡ್ಲಿಲ್ಲ ಅಂತ ಕೋಪ ಮಾಡ್ಕೊಂತಾರೆ. ಅದಕ್ಕೆ ನಾನು ಗುರುಗಳಿಗೆ ಕೋಪ ಮಾಡ್ಕೋಬಾರ್ದು ಅಂತ ಹೇಳಿ ಈಗ ನಾನು ಏನು ತೋರಿಸ್ತಾ ಇದ್ದೀನಲ್ಲ, ಇದ್ರ ಪಕ್ಕ ಮೊದಲು ದೊಡ್ಡ ಮಾವಿನ ತೋಪಿತ್ತು.
ಹಾ
ಈಗ ಮಾವಿನ ತೋಪನ್ನೆಲ್ಲ ಕಡಿದು ಕೆಲವೇ ಮರಗಳಲ್ಲಿ ನಿಮಗೆ ಕಾಣ್ತವೆ, ಎಲ್ಲ ಬಿಲ್ಡಿಂಗ್ಗಳು ಕಟ್ಟಿದ್ದಾರೆ.
ಹಾ ಹಾ ಹ್ಮ್. ಆ ಕಾಂಪೌಂಡಿನ ಆ ಕಡೆ ಎಲ್ಲ ಮಾವಿನ ತೋಪಿತ್ತು.
ಅದು ಪೂರ್ತಿ ಮಾವಿನ ತೋಪಿತ್ತು.
ಹಾ ಹಾ ಹಾ
ಆ ಮಾವಿನ ತೋಪಲ್ಲಿ ಇಲ್ಲಿ ನಮ್ಮ ವೀರಶೈವ ಧರ್ಮ ಸಿದ್ಧಾಂತದಲ್ಲಿ ಬಂದಂತ ಒಳ್ಳೆ ಅನುಭವಿಗಳು ಚನ್ನಮಲ್ಲಿಕಾರ್ಜುನ ಮಾಸ್ತರು ಅಂತ ಬರ್ತಾರೆ.
ಹಾ ಹಾ
ದೊಡ್ಡ ಮಹಾನುಭಾವರು, ಸಮಾಜಕ್ಕೋಸ್ಕರ ತ್ಯಾಗ ಮಾಡಿದ ಅವ್ರು ಅಷ್ಟಾವಕ್ರರು ಅಂತಾರೆ.
ಹ್ಮ್ ಹ್ಮ್
ಆಗ ಅವ್ರು ಮಾಡಿದ ಸೇವೆ ಬಹಳ ಅಗಾಧವಾದ್ದು. ಅವರಿಂದ ಬಹಳಷ್ಟು ಆಚಾರವನ್ನ ತಿಳ್ಕೊಂಡೆ ಅಂತಲೂ ಶಿವಕುಮಾರ್ ಮಹಾಸ್ವಾಮಿಗಳು ಹೇಳೋರು. ಅವರ ಶಿಷ್ಯರು ಇಲ್ಲಿ ಕೆಂಗೇರಿ ಗಂಗಪ್ಪ ಅವರೆಲ್ಲ ಇರೋರು.
ಹ್ಮ್ ಹ್ಮ್
ಅವರು ತುಮಕೂರಿಗೆ ಈ ಕಪಿನನ್ನ ಹುಡ್ಕೊಂಡು ಬಂದಾಗ ವಾಪಸ್ ಹೋದ್ರೆ ಗುರುಗಳು ಬೇಜಾರು ಮಾಡ್ಕೊಂತಾರೆ ಅಂತ ಹೇಳಿ ಈ ಮಾವಿನ ತೋಪ್ನಲ್ಲಿ ಕೂತ್ಕೊಂಡು ಮಧ್ಯಾಹ್ನದ ಪೂಜೆ ಪ್ರಸಾದ ಇಲ್ದಲೆ 4 ಗಂಟೆವರೆಗೂ ಧರ್ಮದ ವಿಷಯಗಳನ್ನ ಚರ್ಚೆ ಮಾಡ್ಕೊಂಡು ಕೂತ್ಕೊಂತಾ ಇದ್ರು.
ಹ್ಮ್ ಹ್ಮ್
ಸಂಜೆ ಹೋಗಿ ಇಷ್ಟೊತ್ತವರೆಗೂ ಕಾದ್ರೆ ಸಿಗ್ಲಿಲ್ಲ ಅನ್ನೋ ಮಾತನ್ನ ಅವರು ಹೇಳ್ತಾ ಇದ್ರು.
ಹ್ಮ್ ಹ್ಮ್
ಆ ಸಮಯದಲ್ಲಿ ಕೊನೆಗೆ ಒಂದು ದಿವಸ ಕಪಿನಯ್ಯ ಬರ್ತಾನೆ, ಆ ಹಣವನ್ನ ವಾಪಸ್ ಕೊಡಕ್ ಬರ್ತಾನೆ.
ಹ್ಮ್ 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 ಹ್ಮ್
ಅದನ್ನ ಕೆಲವರು ಗ್ರಂಥಕರ್ತರು ವಿಕೃತ ಮಾಡಿ ಬರೆದ್ಬಿಟ್ಟಿದ್ದಾರೆ. ಅದು ಸತ್ಯಕ್ಕೆ ಬಹಳ ದೂರವಾದ್ದು. ಅಲ್ಲಿ ಉದ್ದಾನ ಶಿವಯೋಗಿಗಳು ನಿನ್ನ ಹೆಂಡತಿ ಸಾಯ ಅಂತ ಬೈದ್ರು ಅಂತಾರೆ. ಉದ್ದಾನ ಶಿವಯೋಗಿಗಳ ಮಾತಿನಲ್ಲಿ ಎಂದೂ ಆ ಮಾತು ಬಂದಿರಲಿಲ್ಲ.
ಹ್ಮ್ ಹ್ಮ್
ಶಿವಕುಮಾರ್ ಸ್ವಾಮಿಗಳು ಹೇಳ್ತಕ್ಕಂಥ ಮಾತು ಏನಪ್ಪಾ ಅಂದ್ರೆ, ನಾನು ಆ ಕಡೆಯಿಂದ ಬರ್ತಾ ಇದ್ದೆ, ಅವನ್ ಕಪಿನಯ್ಯ ಬುದ್ಧಿಯವ್ರಿಗೆ ದುಡ್ಡು ಕೊಡೋಕ್ ಹೋದ, ದುಡ್ಡು ಕೊಟ್ಟ.
ಹ್ಮ್ ಹ್ಮ್
ಆಗ ಬುದ್ಧಿಯವರು ಬಾಯಿ ತಪ್ಪಿ, ಅಯ್ಯೋ ನಿನ್ ಮಳೆ ಆಗ ಮನೆ ಹಾಳಾಗೋಗ ಆ ಸ್ವಾಮಿಗಳಿಗೆ ನೀನು ಸಾಯಿಸ್ಬಿಟ್ಟಲ್ಲೋ, ಅವ್ರು 4-5 ದಿವಸ ಪೂಜೆ ಇಲ್ದಲ್ಲೇ ಇದ್ರು, ನೀನು ಹಣ ಕೊಡೋದು ಹೋಗ್ಲಿ, ಅವ್ರಿಗೆ ಪೂಜೆಯ ಇಲ್ಲಂಗ್ ದ್ರೋಹ ಮಾಡ್ದಲ್ಲೋ ನೀನು ಅಂತ ಅಂದ್ರು.
ಹ್ಮ್ ಹ್ಮ್
ಆಮೇಲೆ ಕಪಿನಯ್ಯ ಬುದ್ಧಿ ನನ್ನಿಂದ ತಪ್ಪಾಯ್ತು, ಈ ರೀತಿ ತಾವು ಪೂಜೆನೆ ಮಾಡ್ಲಿಲ್ವಂತೆ ಅಂತ ಬಂದು ನನ್ನ ನಮಸ್ಕಾರ ಹಾಕಿ ಹೊರಡುವಷ್ಟೊತ್ತಿಗೆ ಹತ್ಕಡೆಯಿಂದ ಇನ್ನೊಬ್ಬ ಸೈಕಲಲ್ಲಿ ಬಂದ. ಅವನು ಬಂದು ಕಪಿನಯ್ಯನಿಗೆ ಹೇಳ್ದ, ನಿನ್ನ ಹೆಂಡತಿ ಅಡುಗೆ ಮಾಡ್ಬೇಕಾದ್ರೆ ಅಸಂದರ್ಪಾಗಿ ಅವ್ರ ಬಟ್ಟೆಗೆ ಮೈಗೆ ಬೆಂಕಿ ಹತ್ಕೊಂಡ್ಬಿಟ್ಟು ಇದಾಗಿದ್ದಾಳೆ ಅಂತ, ಇದು ಹಚ್ಕೊಂಡಿದ್ದಾಳೆ ಅಂತ.
ಸತ್ತೋಗ್ಬಿಟ್ರು ಅಂತ. ಹಾ
ಆಮೇಲೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾರೆ, ಹಾಸ್ಪಿಟಲ್ ಸಾಯ್ತಾರೆ.
ಹಾ ಹಾ
ಇದು ವಾಸ್ತವವಾಗಿ ನಡೆದ ಘಟನೆ. ಉದ್ದಾನ ಶಿವಯೋಗಿಗಳು ತಮಗೆ ಅಕಸ್ಮಾತ್ ಕೋಪ ಬಂದ್ರೆ, ಭಕ್ತರ ಅನಾಚಾರಗಳನ್ನ ನೋಡಿ ಕೋಪ ಬಂದ್ರೆ ಅದನ್ನ ಮಾತಿನಲ್ಲಿ ಅವ್ರು ಎಕ್ಸ್ಪ್ರೆಸ್ ಮಾಡ್ತಿರ್ಲಿಲ್ಲ. ಹಳೆ ಮಠಕ್ಕೆ ಹೋಗಿ ರೂಮಲ್ಲಿ ಕೂತು ಮೌನದಲ್ಲೇ ಕೋಪವನ್ನ ಶಮನ ಮಾಡ್ಕೊಂಡರು. ತನ್ನ ಮಾಯಿಂದ ಏನಾದ್ರೂ ಬಿರುಮಾತು ಬಂದ್ರೆ ಅದು ಶಾಪವಾಗಿ ಇವರಿಗೆ ತಟ್ಟೀತು, ಭಕ್ತರಿಗೆ ಅವ್ರಿಗೆ ತೊಂದರೆ ಆಗಬಾರ್ದು ಅಂತಕ್ಕಂಥದ್ದು ಉದ್ದಾನ ಶಿವಯೋಗಿಗಳ ನಿಲಯ. ಈ ಘಟನೆಯನ್ನ ಕೆಲವು ಕೃತಿಕಾರರು ವಿಚಾರವನ್ನ ಸರಿಯಾಗಿ ತಿಳಿದನೆ ತಪ್ಪಾಗಿ ಬರೆದಿದ್ದಾರೆ. ಸಮಾಜ ಅದನ್ನು ತಿದ್ಕೋಬೇಕು.
ಬಟ್ ಇದು ನೀವು ಆ ಟೈಮಲ್ಲಿ ನೀವು ಗೊತ್ತಿತ್ತು ನಿಮ್ಗೆ ವಿಷಯ ಎಲ್ಲ, ನಾವು ಶುಕ್ರ ಸ್ವಾಮೀಜಿಗಳು ಹೇಳಿದ್ದು.
ನಿಮ್ಗೆ
ಓಕೆ ನೋಡಿ, ಬಟ್ ಅವರು ಆ ಸಣ್ಣ ವಿಷಯಗಳನ್ನು ಕೂಡ ನಿಮ್ಮ ಹತ್ರ ಅವರು ಹೇಳ್ಕೊಂಡು ಫೀಲಿಂಗ್ ಹೇಳ್ಕೊಂಡಿದಾರಲ್ವಾ?
ಹೌದು ಹೌದೌದು
ಓಕೆ, ಹಾ ಹಾ. ನೋಡಿ, ಈ ತರ ಎಷ್ಟೋ ವಿಷಯಗಳು ಹಿಂದೆ ಸ್ವಾಮೀಜಿಗಳ ಬಗ್ಗೆ ಅಪವಾದಗಳು ಬರ್ತಾ ಇತ್ತು. ಸೊ ಅಪವಾದಗಳು ಬಂದಾಗ ಅವ್ರನ್ನ ಯಾವುದೇ ರೀತಿ ಅವರು ಚರ್ಚೆ ಮಾಡ್ತಿರ್ಲಿಲ್ಲ, ಅಲ್ಲಿ ಮೌನವಾಗರು.
ಹೌದು.
ಉದ್ದಾನ ಸ್ವಾಮೀಜಿಗಳ ಬಗ್ಗೆ ಇವರು ಶಿವಕುಮಾರ ಸ್ವಾಮಿ ಕಂಡಂತಹ ಹಲವು ವಿಷಯಗಳು ಇವ್ರ ಜೊತೆ ಶೇರ್ ಮಾಡ್ಕೊಂಡಿದ್ದಾರೆ. ಇವತ್ತು ಇನ್ನೂ ಹಲವು ವಿಷಯಗಳನ್ನ ಕೇಳೋಣ, ಬನ್ನಿ ಹೋಗೋಣ ಮುಂದೆ.
ಸಿದ್ಧಗಂಗಾ ಪೂಜ್ಯರು ಆ ಬರ ಇದ್ದಂತ ಕಾಲದಲ್ಲಿ ದಾಸೋಹಕ್ಕೆ ಹಣ ಕೊಟ್ಟು ದವಸ ಸಿಗ್ತಾ ಇರ್ಲಿಲ್ಲ. ಅದು 1942. ಆ 42ನಲ್ಲಿ ಸರ್ಕಾರ ಒಂದ್ ಮನೆಗೆ ಇಷ್ಟೇ ರೇಷನ್ ಇಟ್ಕೋಬೇಕು ಅಂತೇಳಿ ಆಹಾರದ ಕಂಟ್ರೋಲ್ ಅನ್ನ ನೇಮಕ ಮಾಡಿತ್ತು. ಅದು ಕಂಟ್ರೋಲ್ ಟೈಮ್ ಅಂತಲೇ ಅಂತ.
ಹಾ, 1942ರಲ್ಲಿ.
40ರಲ್ಲಿ ಎರಡನೇ ಮಹಾಯುದ್ಧ ಆಗ್ತಕ್ಕಂಥ ಸಮಯದಲ್ಲಿ ಆಹಾರ ಧಾನ್ಯದ ಕೊರತೆ ಆಗಿ ಕಂಟ್ರೋಲ್ ಅಂತ ಮಾಡಿತ್ತು ದವಸ ಧಾನ್ಯಗಳಿಗೆ.
ಹಾ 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 ಹಾ
ಅಂದ್ರೆ ಒಂದಿಷ್ಟು ಜನ ಇರ್ತಕ್ಕಂಥ ಫ್ಯಾಮಿಲಿಗೆ ಅವ್ರಿಗೆ ಎಷ್ಟು ದವಸ ಬೇಕೋ ಆ ವರ್ಷಕ್ಕೆ ಅಷ್ಟನ್ನು ಮಾತ್ರ ಮಡ್ಕೋಬಹುದು, ಹೆಚ್ಚಿಗೆ ಆ ದವಸವನ್ನ ಮಡ್ಕೊಳಂಗಿಲ್ಲ.
ಹ್ಮ್ ಹ್ಮ್ ಇಟ್ಕೊಂಡಂಗಿರ್ಲಿಲ್ಲ ಅವಾಗ. ಹಾ ಹಾ ಹಾ
ಅದು ಸರ್ಕಾರ ಕೊಡಬೇಕು. ಯಾಕೆಂದ್ರೆ ಅದು ಸೈನ್ಯದಕ್ಕೆ ಆಹಾರದ ಸಪ್ಲೈಗೆ ಅಷ್ಟೊಂದು ಬಹಳ ತೀಕ್ಷ್ಣತೆ ಇರುತ್ತೆ.
ಹಾ ಹಾ ಹಾ
ಆ ಸಮಯದಲ್ಲಿ ಹಣ ಕೊಟ್ಟರು ಹೊರಗಡೆ ದವಸ ಸಿಗ್ತಾ ಇರ್ಲಿಲ್ಲ.
ಹ್ಮ್ ಹ್ಮ್
ಅವಾಗ ಶಿವಕುಮಾರ್ ಮಹಾಸ್ವಾಮಿಗಳವರು ಮಾಕ್ನಳ್ಳಿಯಲ್ಲಿ ಹೊನ್ನೇಗೌಡರು ಅಂತ ಇದ್ರು.
ಹ್ಮ್ ಹ್ಮ್ ಎಲ್ಲಿ ಎಲ್ಲಿ ಯಾವ ಊರು?
ಅವರು ಮಾಕನಹಳ್ಳಿ ಅಂತ ಹೇಳಿ ನಾಗವಳ್ಳಿಯಿಂದ ಈ ಕಡೆ ಬರುತ್ತೆ.
ಮಾಕನಹಳ್ಳಿ. ಹಾ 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 ಹಾ
ಅವ್ರು ನೂರಾರು ಎಕರೆ ಜಮೀನ್ದಾರರು. ಅವರ ಜಮೀನಲ್ಲೆಲ್ಲ ಅಗೇವುಗಳು ಇರ್ತಿತ್ತು.
ಹಾ
ಅಗೇವುಗಳಲ್ಲಿ ಹಿಂದೆ ರೈತರುಗಳೆಲ್ಲ ಹೊಲದಲ್ಲಿ ಅಗೇವುಗಳಲ್ಲೇ ರಾಗಿಯನ್ನ ಶೇಖರಣೆ ಮಾಡ್ತಿದ್ರು.
ಹಾ
ಕಳ್ಳರಿಂದ ರಕ್ಷಣೆ ಪಡ್ಕೊಳಕ್ಕೆ ಇಟ್ಟಿ ಅಗೇವು.
ಹಾ ಹಾ
ಅಗೇವು ಮಾಡ್ತಕ್ಕಂಥದ್ದೇ ಒಂದು ವಿಧಾನ.
ಹ್ಮ್ ಹ್ಮ್
ಒಂದು 5 ಅಡಿ ಒಬ್ಬ ಮನುಷ್ಯ ಇಳಿಯುವಷ್ಟು 1.5 ಅಡಿ 2 ಅಡಿ ಆಳ ತೆಗೆದು ಅಲ್ಲಿ ಅದ್ರ ಕೆಳಗಡೆ ಅಗಲವಾದಂತ ಜಾಗವನ್ನು ಮಾಡಿ ಅಲ್ಲಿ ನೀರು ಹೋಗದಾಗೆ ಅಲ್ಲಿ ಜಮೀನನ್ನ ಎತ್ತರವಾದ ಭಾಗದಲ್ಲಿ ಅಗೇವುಗಳು ಅಂತ ಮಾಡೋರು.
ಹಾ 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 ಹಾ
ಅವ್ರದ್ದು ನೂರಾರು ಎಕರೆ ಅಲ್ಲಿ ನೂರಾರು ಕ್ವಿಂಟಾಲು ರಾಗಿ ಇದೆ ಅಂತ ಗೊತ್ತಿತ್ತು.
ಹಾ ಹಾ
ಅದಕ್ಕೋಸ್ಕರ ಅವ್ರ ಹತ್ರ ಸಾಲ ಕೇಳೋಣ ಸ್ವಲ್ಪ ರಾಗಿನ ಅಂತ ಹೇಳಿ ಹೊರಟ್ರು ಶಿವಕುಮಾರ್ ಸ್ವಾಮಿಗಳು.
ಹಾ ಹಾ ಶಿವಕುಮಾರ ಸ್ವಾಮೀಜಿಗಳು. ಹಾ
ಆ ಹೊರಟಂತ ಸಮಯದಲ್ಲಿ ಮಠದಲ್ಲಿ ಅವಾಗ ವಾಹನದ ಸೌಕರ್ಯ ಇರ್ಲಿಲ್ಲ.
ಹಾ ಹಾ
ಯಾರೋ ಶ್ರೀಮಂತರೊಬ್ರು ಕಾರ್ ತಗೊಂಡ್ ಬಂದಿದ್ರು.
ಮಠಕ್ಕೆ ಬಂದಿದ್ರು. ಹಾ ಹಾ
ಅವರು ನಮ್ ಈಗ ಹೊರಟಿದ್ದೀನಿ ಅಂತ ಹೇಳಿದ್ರು, ನಮ್ ಕಾರಲ್ಲೇ ಹೋಗೋಣ ತಮ್ಮ ಅಭಿಪ್ರಾಯವನ್ನ ಎಕ್ಸ್ಪ್ರೆಸ್ ಮಾಡಿದ್ರು.
ಹಾ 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 ಹಾ
ಯಾಕೆಂದ್ರೆ ಮಠದಿಂದ ಒಂದು 20 ಕಿಲೋಮೀಟರ್ ಮೇಲೆ ಆಗುತ್ತೆ ಅದು ಮಾಕನಹಳ್ಳಿ ಗ್ರಾಮ.
ಹಾ
ಶಿವಕುಮಾರ್ ಸ್ವಾಮಿ ಒಪ್ಕೊಂಡ್ರು.
ಹಾ ಹಾ
ಅವ್ರು ಇಲ್ಲಿ ಬಂದು ಈಗೇನು ನಾವು ನಿಂತಿದ್ದೀವಲ್ಲ, ಈ ಬಿಲ್ಡಿಂಗ್ ಎಲ್ಲ ಇದೆಯಲ್ಲ, ಇಲ್ಲಿ 2 ಪೆಟ್ರೋಲ್ ಬಂಕ್ಗಳಿತ್ತು.
ಹಾ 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 ಹಾ
ಆಗಿನ ಕಾಲಕ್ಕಿದ್ದು ಒಂದೇ ಪೆಟ್ರೋಲ್ ಬಂಕು, ಅದು ನೇಮಿ ರಾಜಯ್ಯ ಅಂತಲೋ ಯಾರ್ದೋ ಪೆಟ್ರೋಲ್ ಬಂಕ್ ಅಂತ ಹೇಳ್ತಿದ್ರು ಬುದ್ಧಿಯವರು.
ಹಾ ಇದೇ ಜಾಗದಲ್ಲಿತ್ತು.
ಹಾ, ಇದೇ ಜಾಗದಲ್ಲಿತ್ತು.
ಹಾ ಹಾ
ಇದು ನಮ್ಮವಾಗ ಇಲ್ಲಿ ಅಶೋಕ ಹೋಟೆಲ್ ಅಂತ ಏನಿದೆಯಲ್ಲ, ಇಲ್ಲೊಂದು ನಾಟಕದ ಥಿಯೇಟರ್ ಇತ್ತು.
ಎದುರುಗಡೆ. ಹಾ ಹಾ ಹಾ
ಇಲ್ಲಿ ಬಂದು ಆ ಪೆಟ್ರೋಲ್ ಬಂಕ್ ಹತ್ರ ಕಾರ್ ನಿಲ್ಲಿಸ್ಬಿಟ್ಟು ಓನರು ಪೆಟ್ರೋಲ್ ತುಂಬ ಕೇಳ್ಬಿಟ್ಟು ಅವರು ಯೂರಿನ್ ಪಾಸ್ ಮಾಡೋ ಹಾಗೆ ಆ ನಾಟಕದ ಥಿಯೇಟರ್ ಕಡೆ ಹೋದ್ರು.
ಹಾ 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 ಹಾ
ಆಗ ಗ್ಯಾಲನ್ ಲೆಕ್ಕದಲ್ಲಿ ಪೆಟ್ರೋಲ್ ತುಂಬ್ತಾ ಇದ್ದಿದ್ದು.
ಹಾ ಮೊದಲು ಜಾಲನ್ ತರ ಹಾಕ್ತಾ ಇದ್ರು.
ಗ್ಯಾಲನ್ ಲೆಕ್ಕ.
ಗ್ಯಾಲನ್ ಗ್ಯಾಲನ್.
ಈಗ ಏನು ನಾವು 1 ಲೀಟರ್ ಅಂತ ಹೇಳ್ತೀವಿ, ಅದು ಗ್ಯಾಲನ್ ಲೆಕ್ಕ.
ಹಾ ಹಾ
ಅಂದ್ರೆ ಸುಮಾರು 10 ಲೀಟರ್ಗೆ ನಾವು ಒಂದು ಗ್ಯಾಲನ್ ಬರುತ್ತೆ.
ಒಂದ್ ಗ್ಯಾಲನ್ ಅಂತ.
ಆ ರೀತಿ ಒಂದು ಗ್ಯಾಲನ್ ಹಾಕಿದ್ರು.
ಹ್ಮ್
ಆ ಒಂದು ಗ್ಯಾಲನ್ ಪೆಟ್ರೋಲಿನ ಬೆಲೆ ಆಗ 50 ಪೈಸಾ.
ಹಾ ಒಂದ್ ಗ್ಯಾಲನ್ಗೆ.
ಒಂದು ಗ್ಯಾಲನ್ಗೆ 50 ಪೈಸಾ.
ಹಾ ಹಾ
ಆ ಎಂಟಾಣಿಯನ್ನ ಹಾಕಿದ್ಮೇಲೆ ಅವರು ಯೂರಿನ್ ಪಾಸ್ ಮಾಡಕ್ ಹೋದವ್ರು ಸಾಹುಕಾರರು ಬಂದಿಲ್ಲ.
ಹಾ ಹಾ
ಇವ್ರು ಬಂದು ಆ ಪೆಟ್ರೋಲ್ ತುಂಬಿದಂತ ಬಂಕ್ನವರು ಹಣ ಕೇಳ್ತಾರೆ. ಶಿವಕುಮಾರ್ ಸ್ವಾಮಿಗಳು ತಮ್ಮ ಕಪನಿಗೆಲ್ಲ ತಡ್ಕಿದ್ರು 50 ಪೈಸಾ ಇಲ್ಲ. ಆಗ ಮಠಕ್ಕೆ ಹೋಗಿ ಕಳಿಸ್ಕೊಡ್ತೀನಪ್ಪ ಅಂತ ಸಾಲ ಹೇಳ್ತಾರೆ. ಆ ಶ್ರೀಮಂತರು ಬಂದವರನ್ನು ಏನು ಪ್ರಶ್ನೆ ಮಾಡೋದಿಲ್ಲ, ಕರ್ಕೊಂಡು ಹೋಗ್ತಾರೆ.
ಹಂಗೆ ಹೋಗ್ತಾರೆ.
ಆಮೇಲೆ ಅಲ್ಲಿಂದ ಮಾತನಾಡಿಗೆ ಹೋಗ್ತಾರೆ. ಒಂದೇಗೌಡರು ಸರ್ಕಾರದ ಕಾನೂನು ಅವರು ಒಳ್ಳೇದ ಜಂಗಮ ದಾಸೋಹಿಗಳೇನೆ, ಸ್ವಾಮಿಗಳು ಏನ್ ಕೇಳಿದ್ರು ಕೊಡುವಂತವ್ರೇನೆ. ಆದ್ರೆ ಸರ್ಕಾರದ ಕಾನೂನು ಏನಿದೆ, ಹೆಚ್ಚಿಗೆ ದಾಸೋಹವನ್ನು ಮಾಡಿಕೊಂಡಿರಂಗಿಲ್ಲ. ಅವ್ರೇನಾದ್ರೂ ಹಗೆ ತೆಗೆದು ಕೊಟ್ಟಿದ್ದಾದ್ರೆ ಸರ್ಕಾರಕ್ಕೆ ಗೊತ್ತಾಗುತ್ತೆ, ನಮ್ಮ ಎಲ್ಲಾ ರಾಗಿಯನ್ನು ಅವ್ರು ಸೀಸ್ ಮಾಡ್ಬಿಡುತ್ತೆ ಸರ್ಕಾರ ಅಂತೇಳಿ.
ಅಂದ್ರೆ ಬ್ರಿಟಿಷ್ ಸರ್ಕಾರ, ಸರ್ಕಾರ
ಬ್ರಿಟಿಷ್ ಅಂತ ಹೇಳಿ ತಮ್ಮ ಅಸಹಾಯಕತೆಯನ್ನ ಪೂಜ್ಯರಲ್ಲಿ ತೋಡ್ಕೊಂತಾರೆ. ಆಗ ಪೂಜ್ಯರು ಆಯ್ತು ಅಂತೇಳಿ ಬರಿಗೈಯಲ್ಲಿ ವಾಪಸ್ ಬರ್ತಾರೆ. ಆದ್ರೆ ಜಂಗಮ ಭಿಕ್ಷೆ ಅವರ ಸಂಕಲ್ಪ ಅದು ಯಾವತ್ತೂ ಶಿವ ಸಂಕಲ್ಪ ಅಂತಾರೆ. ಜಂಗಮರು ಅವ್ರಿಗೋಸ್ಕರ ಏನು ಸಂಕಲ್ಪ ಮಾಡೋದಿಲ್ಲ, ಅದು ಜಗತ್ಕೋಸ್ಕರ ಸಂಕಲ್ಪ ಮಾಡ್ತಾರೆ. ಆ ಸಂಕಲ್ಪ ವ್ಯರ್ಥ ಆಗೋದಿಲ್ಲ. ಅವತ್ತು ಅವರು ರಾಗಿ ಕೊಡಕ್ ಆಗೋದಿಲ್ಲ. ಆಮೇಲೆ ತಿಪ್ಪೇರುದ್ರಯ್ಯನವರು ಅವಾಗ DC ಆಗಿದ್ದವರು, ಅವ್ರಿಗೆ ಗೊತ್ತಾಗುತ್ತೆ. ಗೊತ್ತಾಗಿ ಅವ್ರ ಇಡೀ ರಾಗಿಯನ್ನ ನಮ್ಮ ತಾತ ಅವ್ರು ಹೇಳ್ತಿದ್ರು, ಸಾಲ ಗಾಡಿನಲ್ಲಿ ನೂರಾರು ಗಾಡಿನಲ್ಲಿ ತುಂಬಿಸ್ಕೊಂಡು ಹೋದ್ರು ಅಂತ ಹೇಳ್ತಾರೆ. ಆವಾಗ ಖಾಲಿಯಾದ ಹಾಗೆಗಳು ತಿರ್ಗಾ ತುಂಬಲಿಲ್ಲ,
ಅವತ್ತು ತುಂಬಲೇ
ತಿರ್ಗಾ ತುಂಬಲೇ ಇಲ್ಲ. ಆದ್ರೆ ಅವ್ರಿಗೆ ಇದ್ದಿದ್ದು ಹೆಣ್ಮಕ್ಳು, ಗಂಡು ಮಕ್ಳು ಇರ್ಲಿಲ್ಲ. ಅದ್ರಲ್ಲಿ ಒಬ್ಬ ಹೆಣ್ಮಗಳನ್ನ ಇವರು ಅರಿಯೂರಿನ ಸಿದ್ಧಗಂಗೂರು ಅನ್ನೋರ್ಗೆ ಕೊಟ್ಟು ವಿವಾಹ ಮಾಡ್ತಾರೆ.
ಅವ್ರ ಮಗಳನ್ನ ಯಾರು?
ಹೊನ್ನೇಗೌಡರು.
ಹೊನ್ನೇಗೌಡ್ರ ಮಗಳನ್ನ.
ಅಂದ್ರೆ ಆ ಸಿದ್ಧಗಂಗವ್ರು ಯಾರು ಅಂದ್ರೆ ಗುಂಡ್ಲುಪೇಟೆ ತಾಲೂಕು, ಮೈಸೂರು ಜಿಲ್ಲೆ ಗುಂಡ್ಲುಪೇಟೆ ತಾಲೂಕಲ್ಲಿ ಹಂಗಳ ಅಂತ ಒಂದು ಮಠ ಇದೆ. ಅಲ್ಲಿ ನಿರಂಜನ ಸ್ವಾಮಿಗಳು ಅಂತ ಇದ್ರು. ಅವರು ಈ ಸಿದ್ಧಗಂಗವರನ್ನ ತನ್ನ ಮಠಕ್ಕೆ ಉತ್ತರಾಧಿಕಾರಿ ಮಾಡ್ಕೋಬೇಕು ಅಂತೇಳಿ ವಿದ್ಯಾಭ್ಯಾಸ ಮಾಡಿಸ್ಕೊಂಡು ಮೈಸೂರಲ್ಲಿ ಇಟ್ಟಿದ್ರು. ಅವರು ರಜಾದಲ್ಲಿ ಬಂದಾಗ ಹುಡುಗ ಕೆಂಪಗಿದ್ದ, ವಿದ್ಯಾವಂತ, ಸುರಭೃತಿಯಾಗಿದ್ದ. ಆ ಸ್ವಾಮಿಗಳ ಅಪ್ಪಣೆ ಇಲ್ದಲೇನೆ ಇವ್ರು ಮದುವೆ ಮಾಡ್ಕೊಂಡ್ಬಿಡ್ತಾರೆ. ಆಗ ಅವ್ರಿಗೆ ಮುಂದೆ ಸಂತಾನ ಆಗೋದಿಲ್ಲ. ಆಗ ಆ ಸಿದ್ಧಗಂಗದೇವರು ಯಾವ ತಮ್ಮ ಮಾವ ಅವ್ರಿಗೆ ರಾಗಿ ಕೊಡಕ್ಕಾಗಲಿಲ್ಲ ಶಿವಕುಮಾರ ಸ್ವಾಮಿಗಳಿಗೆ, ಆ ಸಿದ್ಧಗಂಗದೇವರು ತಮ್ಮ ಮಾವನಿಂದ ಬಂದಂತ ತಮ್ಮ 20 ಎಕರೆ ಆಸ್ತಿಯನ್ನ ಸಿದ್ಧಗಂಗಾ ಮಠಕ್ಕೆ ಬರೆದು ಅಲ್ಲೊಂದು ಜಂಗಮ ಮಠ ಅಂತ ಮಾಡಿದ್ದಾರೆ. ಯಾವತ್ತು ಶಿವ ಸಂಕಲ್ಪ ಜಂಗಮ ಸಂಕಲ್ಪ, ಶಿವ ಸಂಕಲ್ಪವೇ ಜಂಗಮ ಸಂಕಲ್ಪ, ಜಂಗಮ ಸಂಕಲ್ಪವೇ ಶಿವ ಸಂಕಲ್ಪ. ಅದು ವ್ಯರ್ಥ ಆಗೋದಿಲ್ಲ, ಅದು ಲೋಕ ಕಲ್ಯಾಣಕ್ಕೋಸ್ಕರ ಅವ್ರು ಮಾಡಿರ್ತಾರೆ, ಅದು ಪೂರ್ಣ ಆಗುತ್ತೆ.
ಇವಾಗ್ಲೂ ಇದೆ ಅಲ್ಲಿ, ಇವಾಗ್ಲೂ ಮಠ ಇದೆ,
ಈಗ ಮಠ ಇದೆ. ಈಗ ಜಂಗಮ ಮಠ ಅಂತ ಮಾಡಿದ್ದಾರೆ. ಅಲ್ಲಿ ಗಂಗಾಧರ ಸ್ವಾಮಿಗಳು ಅಂತ ಇದ್ದಾರೆ, ಅಲ್ಲಿ ಒಂದು ಶಾಲೆ ಇದೆ.
ನೋಡಿ ಸ್ನೇಹಿತರೆ, ಇಲ್ಲೇ ಇತ್ತು ಒಂದು ಪೆಟ್ರೋಲ್ ಬಂಕ್ ಇತ್ತು. ಇವರು ಕೂಡ ಹೇಳ್ತಾರೆ ಇಲ್ಲೇ ಪೆಟ್ರೋಲ್ ಹಾಕ್ಸಿದ್ರಂತೆ.
ನಾವೆಲ್ಲ ಪೆಟ್ರೋಲ್ ಪೆಟ್ರೋಲ್ ಡೀಸೆಲ್ ಹಾಕ್ಸ್ಕೊಂಡು ಹೋಗ್ತಿದ್ವು.
ನೋಡಿ, ಅವಾಗೆಲ್ಲ ಪೆಟ್ರೋಲ್ ರೇಟ್ ಎಷ್ಟಿತ್ತು ನೋಡಿ, ಇವಾಗ ಎಷ್ಟಿದೆ. ಸೊ ಇಲ್ಲಿ ಪೆಟ್ರೋಲ್ ಬಂಕ್ ಇತ್ತು, ಇಲ್ಲಿ ಪೆಟ್ರೋಲ್ ಹಾಕ್ಸ್ತಾ ಇದ್ರು. ಯಾಕಂದ್ರೆ ಒಂದೇ ಪೆಟ್ರೋಲ್ ಬಂಕ್ ಇತ್ತ ತುಮಕೂರಿಗೆ?
ಇನ್ನೊಂದಿತ್ತು, ಆಮೇಲೆ ಅಲ್ಲಿ ಒಂದಿತ್ತು ಆ ಕಡೆ, ಗುಬ್ಬಿ ಗೇಟ್ ಕಡೆ ಒಂದಿತ್ತು.
ಓಕೆ ಓಕೆ. ನೋಡಿ, ಈ ಪೆಟ್ರೋಲ್ ಬಂಕ್ ಇದೇ ಯಾಕೆ ಶಿವಕುಮಾರ ಸ್ವಾಮೀಜಿಗಳು ಬಂದು ಹೋಗಿದ್ದು, ಈ ಕಥೆಗಳೆಲ್ಲ ನಿಮ್ಮ ಹಂಚ್ಕೊಂಡಿದ್ದಾರೆ.
ಅದು ಅಂದ್ರೆ ಮಠದ ಸ್ಥಿತಿ ಅಷ್ಟು ಶೂನ್ಯವಾಗಿತ್ತು.
ನೋಡಿ ಇದರ ಸ್ನೇಹಿತರೆ,
ಅಂದ್ರೆ ಸಿದ್ದಗಂಗಾ ಮಠ ಅಂದಿನಿಂದ ನಡ್ಕೊಂಡ್ ಬಂದಿರೋದು ಹೆಂಗೆ ಅಂದ್ರೆ ಶ್ರೀಮಂತಿಕೆಯಲ್ಲಿ ಇಲ್ಲ, ಅದು ಅಂದಿಗಂದು ಏನ್ ಬೇಕೋ ಶಿವನ್ ಕೊಡ್ತಾ ಇದ್ದ, ಅಂದಂದು ಬಂದಿದ್ದನ್ನ ಜಂಗಮಾರಾಧನೆ ಅವರು ಖರ್ಚು ಮಾಡ್ಕೊಂಡು ಬಂದಿದ್ದಾರೆ.
ನೋಡಿ ಸ್ನೇಹಿತರೆ, ಈ ಪೆಟ್ರೋಲ್ ಬಂಕ್ ಸ್ಟೋರಿ ಹೇಳಿದ್ಮೇಲೆ ಶಿವಕುಮಾರ ಸ್ವಾಮೀಜಿಗಳು ಕಷ್ಟಪಟ್ಟು ಸಿದ್ದಗಂಗಾ ಮಠದಲ್ಲಿ ದಾಸೋಹ ಮಾಡಕ್ಕೆ ಕಷ್ಟಪಡ್ತಾ ಇದ್ರು, ಎಲ್ಲೆಲ್ಲಿ ಭಿಕ್ಷೆ ಬೇಡ್ತಾ ಇದ್ರು. ಆಗಿನ 1942ರಲ್ಲೇ ಬ್ರಿಟಿಷರ ಕಾಲದಲ್ಲಿ ಎಷ್ಟು ಕಷ್ಟ ಇತ್ತು ಅಂತ ಹೇಳಿ ನಿಮ್ಗೆಲ್ಲ ಗೊತ್ತಿದೆ, ಇತಿಹಾಸದಲ್ಲಿ ಓದ್ಬೋದು. ಅಂತದ್ರಲ್ಲೂ ಆ ಟೈಮಲ್ಲೂ ಕೂಡ ಸಿದ್ಧಗಂಗಾ ಶಿವಕುಮಾರ ಸ್ವಾಮೀಜಿಗಳು ಎಲ್ಲೂ ಕೂಡ ಹತಾಶರಾಗದೆ ಪ್ರತಿಯೊಬ್ಬರನ್ನು ಬೆಳೆಸಿ ಇವತ್ತು ಸಿದ್ದಗಂಗಾ ಮಠವನ್ನ ಯಾಕೆ ಅವ್ರು ಭಾರತ ರತ್ನ ಬರಬೇಕು ಅನ್ನೋದು ಇವೆಲ್ಲ ಒಂದು ಸಾಕ್ಷಿಗಳಾಗುತ್ತೆ. ಬನ್ನಿ ಅವರ
ಆಮೇಲೆ 42 ಆ ಸಮಯದ ಇನ್ನೊಂದು ಘಟನೆ ಹೇಳ್ಬೇಕಂದ್ರೆ, ಆಗ ಲಗ್ನ ಪತ್ರಿಕೆಗಳು ಹೊಲಿಸ್ಬೇಕಾದ್ರೆ ಗೃಹಸ್ಥರು ಈಗ ಕೊರೋನಾ ಟೈಮ್ನಲ್ಲಿ ಮಾಸ್ಕ್ ಕಡ್ಡಾಯ ಅಂತ ಹಾಕ್ತಿದ್ರಲ್ಲ, ಹಾಗೆ ಸ್ವಕುಟುಂಬ ಸರಿಯ ಪರಿವಾರ ಸಮೇತ ವಿವಾಹಕ್ಕೆ ತಮಗೆ ಅವಶ್ಯಕವಾದ ಆಹಾರ ಧಾನ್ಯಗಳಿಗೆ ಬಂದು ವಿವಾಹವನ್ನು ನಡೆಸಿಕೊಟ್ಟು ಹೋಗುವುದು ಅಂತ. ಯಾಕೆಂದ್ರೆ ಮದುವೆಯನ್ನು ಕೇಳ್ಬಿಡೋರು, ಇಷ್ಟು ದವಸ ಧಾನ್ಯ ಎಲ್ಲಿ ಬಂತು ಅಂತ ಸರ್ಕಾರ ಕೇಳುತ್ತೆ ಅಂತ ಹೇಳಿ ಅದರಲ್ಲಿ ಸ್ವಕುಟುಂಬ ಪರಿವಾರ ಸಮೇತ ವಿವಾಹಕ್ಕೆ ಬರಬೇಕು, ತಮಗೆ ಬೇಕಾದ ಆಹಾರ ಸಾಮಗ್ರಿಗಳನ್ನ ತರಬೇಕು, ಬಂದು ವಿವಾಹವನ್ನು ಸಂಪನ್ನ ಮಾಡಬೇಕು ಅನ್ನೋ ಒಂದು ಕೆಳಗಡೆ ಹಾಕೋರು.
ಬ್ರಿಟಿಷ್ ಸರ್ಕಾರ ಕೇಳ್ತಾ ಇದ್ರು ನೀವೇ ತರಬೇಕು ಅಂತ ಹೇಳೋದು.
ಕರೋನಾ ಸಮಯದಲ್ಲಿ ಮಾಸ್ಕ್ ಕಡ್ಡಾಯ ಅಂತ ಹಾಕ್ತಿದ್ರಲ್ಲ, ಹಾಗೆ
ಹಂಗೆ ಮದುವೆ ಊಟಕ್ಕೆ ಬರ್ಬೇಕಾದ್ರೆ ಊಟ ತಗೊಂಡ್ಬನ್ನಿ, ರೇಷನ್ ಎಲ್ಲ ತಗೊಂಬನ್ನಿ ಅಂತ ಹೇಳ್ತಾ ಇದ್ರು. ಹೌದು, ಬನ್ನಿ ಮುಂದೆ.
ಇದನ್ನ ನಮ್ಮ ತಾತ ಅವ್ರು ಹೇಳೋರು. ಇಲ್ಲೆಲ್ಲ ಒಂದು ರೋಡ್ ಬರುತ್ತೆ ನೋಡಿ, 90% ಇದೆ ರೋಡು. ಬೇಕಾದ್ರೆ ಇಲ್ಲಿ ಎಡಕ್ಕೆ ಹಾಕ್ಬಿಡಿ.
ಎಲ್ಲ ಹಾಕೊಂಡ್ಬಿಡಿ, ಎಲ್ಲ ಹಾಕ್ತೀನಿ. ಎಲ್ಲಾರು ಬೋರ್ಡ್ ಇದೆ ನೋಡೋಣ ಅಂತ ಹೇಳಿ.
ಬೋರ್ಡ್ ಇದೆ, ನಾನು ತೋರಿಸ್ತೀನಿ, ನೋಡಿದ್ದೀನಿ ಬೋರ್ಡ್.
ಸ್ನೇಹಿತರೆ, ಗೌರ್ಮೆಂಟ್ ಜೂನಿಯರ್ ಕಾಲೇಜ್ ಏನಿದೆ, ಆ ಜೂನಿಯರ್ ಕಾಲೇಜಲ್ಲಿ ಶಿವಕುಮಾರ ಸ್ವಾಮೀಜಿಗಳು ಓದ್ತಾ ಇದ್ರು. ಆ ಟೈಮಲ್ಲಿ ಅವ್ರಿಗೆ ತಮ್ಮ ಹುಟ್ಟೂರಿಂದ ಬಂದು ಒಂದ್ ಕಡೆ ಉಳಿಬೇಕಾಗಿತ್ತು, ಅಲ್ಲಿ ಇರ್ಬೇಕಾಗಿತ್ತು. ಸೊ ಹಾಗಾಗಿ ಈ ಒಂದು ಪ್ರದೇಶದಲ್ಲೇ ಇದ್ರು ಅಂತ ಹೇಳಿ ನಮ್ಮ ಮೃತ್ಯುಂಜಯಪ್ಪರು ಹೇಳಿದ್ರು. ಸರ್ ಹೇಳಿ, ಏನು ಇಲ್ಲಿ ಏನಿದೆ ನಿಮ್ಗೆ ನೆನಪುಗಳು, ಏನ್ ಹೇಳಿದ್ದಾರೆ?
ಇಲ್ಲಿ ಇದು ಮೊದಲಿಗೆ ಇದು ಗರಡಿ ಚಿಕ್ಕಣ್ಣನ ಪಾಳ್ಯ ಅಂತ ಹೇಳಿ, ಇದು ತುಮಕೂರು ಅಂದ್ರೆ ಮೊದಲು ಏನೀಗ ಮಂಡಿಪೇಟೆ ರೋಡ್ ಇದೆಯಲ್ಲ, ಅದೇ BH road.
ಹಾ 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 ಹಾ
ಈ ಗೌರ್ಮೆಂಟ್ ಹಾಸ್ಪಿಟ್ಲ್ ಮುಂದೆ ಏನು ಹೋಗುತ್ತಲ್ಲ ಅದು ರಿಂಗ್ ರೋಡು.
ಹಾ
ಹಿಂದಿನ ರಿಜಿಸ್ಟರ್ ಪತ್ರಗಳಲ್ಲಿ BH ರಸ್ತೆನೇ ಅದು ಅಂತ ಹೇಳಿದ್ದಾರೆ.
ಹಾ ಹಾ
ಆಗಿನ ಕಾಲಕ್ಕೆ ತುಮಕೂರು ಅಂದ್ರೆ ಮಂಡಿಪೇಟೆಯಿಂದ ಆ ಕಡೆನೇ ಇದ್ದಿದ್ದು.
ಹಾ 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 ಓ ಪೇಟೆ ಆ ಕಡೆ ಇದ್ದಿದ್ದು.
ಮಂಡಿಪೇಟೆ, ಕುಂಬಾರಪೇಟೆ, ಅರಳೆಪೇಟೆ, ಚಿಕ್ಕಪೇಟೆ, ಇಷ್ಟೇನೆ ತುಮಕೂರು ಆಗಿನ ಕಾಲಕ್ಕೆ.
ಹಾ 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 ಹಾ
ಇದು ಗರಡಿ ಚಿಕ್ಕಣ್ಣನ ಪಾಳ್ಯ ಅಂತ ಹೇಳಿ ತುಮಕೂರಿಂದ ಸ್ವಲ್ಪ ದೂರನೇ ಇತ್ತು ಇವಾಗ.
ಹ್ಮ್ ಹಾ ಹಾ
ಈಗ ಇದನ್ನು ಸೋಮೇಶ್ವರ ಎಕ್ಸ್ಟೆನ್ಷನ್ ಅಂತ ಆಗಿದೆ, SS Puram ಅಂತ ಆಗಿದೆ ಈಗ.
SS Puram. ಹಾ ಹಾ ಹಾ
ಈ ಗಡಿ ಚಿಕ್ಕಣ್ಣನ ಪಾಳ್ಯದಲ್ಲಿ ಈಗ ನಾವು ಗಡಿ ಚಿಕ್ಕಣ್ಣ ರಸ್ತೆಯಲ್ಲಿ ನಿಂತಿದ್ದೀವಿ.
ಹ್ಮ್
ಇಲ್ಲಿಂದ ಈ ಕಡೆಗೆ ಸ್ವಲ್ಪ ಒಂದು ಅಷ್ಟು ಮನೆಗಳಿತ್ತು.
ಹಾ ಹಾ
ಆ ಹಳ್ಳಿಕಟ್ಟೆಯಿಂದ ಆಚೆಗೆ ಮನೆಗಳೇ ಇರಲಿಲ್ಲ, ಅಲ್ಲೆಲ್ಲ ವ್ಯವಸಾಯದ ಜಮೀನುಗಳಿತ್ತು. 60ರ ದಶಕದಲ್ಲಿ ನಾನು ಇಲ್ಲಿಗೆ ಬಂದಂಥ ಸಮಯದಲ್ಲಿ ಇಲ್ಲಿ ಪ್ಲೇಗ್ ಬರುತ್ತೆ. ಅವಾಗ ಪ್ಲೇಗಿಗೆ ಅವಾಗ ಪರಿಹಾರ ಇರಲಿಲ್ಲ, ಆ ಊರನ್ನು ಖಾಲಿ ಮಾಡಬೇಕು.
ಹಾ
ಹಾಗಾಗಿ ಇಲ್ಲಿ ಗಡ್ಡಿ ಚಿಕ್ಕಣ್ಣನ ಪಾಳ್ಯದಾಗಿದ್ದವರೆಲ್ಲ ಖಾಲಿ ಮಾಡಿ ರೈಲ್ವೆ ಸ್ಟೇಷನಿಂದ ಆ ಕಡೆ ಹೋಗಿ ಶೆಡ್ಗಳು ಹಾಕೊತಾರೆ.
ಓ, ಇಲ್ಲಿ ಹತ್ರದಲ್ಲಿ ರೈಲ್ವೆ ಸ್ಟೇಷನ್. ಓಕೆ. ಹಾ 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 ಹ್ಮ್
ಅದರಿಂದ ಆ ಕಡೆ ಹೋಗ್ತಾರೆ. ಅದೆಲ್ಲ ಖಾಲಿ ಇದ್ದಂಥ ಜಾಗ. ಅದಕ್ಕೆ ಪರಿಹಾರನೇ ಆಗ ಇಲಿಗಳು ಸಾಯೋದು ನಿಲ್ಲೋ ತನಕ ಒಂದು ತಿಂಗಳು ಬಾಗಿಲುಗಳನ್ನು ಹಾಕ್ಬಿಡ್ಬೇಕು, ಓಡ್ ಬಿಟ್ಬಿಡ್ಬೇಕು.
ಓದ್ ಬಿಟ್ಬಿಡ್ಬೇಕಿತ್ತು.
ಆ ಬಾಗಿಲಿಗೆ ಸಗಣಿ ಎಲ್ಲ ಬಳದ್ ಬಿಡೋರು.
ಹಾ ಹಾ
ಒಂದು ತಿಂಗಳಲ್ಲೇ ಇಲಿಗಳೆಲ್ಲ ಸತ್ತು ಆ ಪ್ಲೇಗಿನ ಕ್ರಿಮಿಗಳ ಅದಕ್ಕೆ ಬೇರೆ ಆಹಾರ ಸಿಗದಲೆ ಅದು ನಾಶವಾಗಬೇಕಾಗಿತ್ತು. ಅದೇ ಪರಿಹಾರ ಇದ್ದಿದ್ದಾಗ ಇಲ್ಲಿ ಪ್ಲೇಗ್ ಬಂದ ಕಾರಣ ಶಿವಕುಮಾರ ಸ್ವಾಮಿಗಳು ಇಲ್ಲಿಂದ ಶೆಟ್ಟಿಹಳ್ಳಿ ಅಂತ ಇದೆ, ಇಲ್ಲಿಗೆ ಒಂದು 2 ಕಿಲೋಮೀಟರ್ ದೂರ, 2-3 ಕಿಲೋ, ಅಲ್ಲಿ ಹೋಗಿ ರೂಮನ್ನು ಮಾಡ್ತಾರೆ.
ಹಾ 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 ಹಾ
ಅಲ್ಲಿ ರೂಮನ್ನು ಮಾಡಿ ಅಲ್ಲಿಗೂ ಪ್ಲೇಗ್ ಬರುತ್ತೆ ಅಲ್ಲೊಂದು ತಿಂಗಳಾದ ಮೇಲೆ. ಆಗ ಅಲ್ಲಿಂದ ಸಿದ್ದಗಂಗಾ ಮಠಕ್ಕೆ ಅದು ಕರ್ಕೊಂಡು ಹೋಗೋಕೆ ಕಾರಣ ಆಗುತ್ತೆ.
ಓಕೆ. ಇಲ್ಲಿದ್ದು ಬಿಟ್ಟು ಇಲ್ಲಿಂದ ಇಲ್ಲಿ ಪ್ಲೇಗ್ ಬರುತ್ತೆ, ಅವಾಗ ಇಲ್ಲಿ ಬಿಡ್ಬೇಕಾಗುತ್ತೆ.
ಹಾ,
ಬಿಡ್ಬೇಕಾದಾಗ ಅವರು ಮತ್ತೆ ಸಿದ್ಧಗಂಗಾ ಮಠಕ್ಕೆ ಹೋಗ್ತಾರೆ.
ಇಲ್ಲ ಇಲ್ಲ, ಶೆಟ್ಟಿಹಳ್ಳಿಗೆ ಹೋಗಿ ಶೆಟ್ಟಿಹಳ್ಳಿ ರೂಮ್ ಮಾಡ್ತಾರೆ.
ಇಲ್ಲಿಂದ ಮತ್ತೆ ಶೆಟ್ಟಿಹಳ್ಳಿಗೆ ಹೋಗ್ತಾರೆ. ಹಾ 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 ಓಕೆ.
ಶೆಟ್ಟಿಹಳ್ಳಿ ರೂಮ್ ಮಾಡಿ ಅಲ್ಲೂ ಪ್ಲೇಗ್ ಬಂದಾಗ ಅವಾಗ ಸಿದ್ದಗಂಗಾ ಮಠಕ್ಕೆ ಹೋಗ್ತಾರೆ.
ಅವಾಗ ಯಾರು ಸ್ವಾಮೀಜಿಗಳು ಯಾರಾಗಿದ್ರು?
ಅವಾಗ ಮರಳಾರಾಜ್ಯದ ಉತ್ತರಾಧಿಕಾರಿಗಳಿದ್ರು, ಶಿವಕುಮಾರ್ ಉದ್ದಾನ ಶಿವಗಳು ಸ್ವಾಮಿಗಳಾಗಿದ್ರು.
ಹಾ ಹಾ ಓಕೆ. ನೋಡಿ, ಇಂಥ ಅದ್ಭುತ ಅನುಭವಗಳನ್ನ ಇವರು ಶೇರ್ ಮಾಡ್ಕೊಂಡಿದ್ದಾರೆ. ಸೊ ಇವರು ಈಗ ಮಾತಾಡ್ತಾ ಹೇಳಿದ್ರು, ತನ್ನ 2ನೇ ಕ್ಲಾಸಿಂದನೂ ಇವರ ಶಿವಕುಮಾರ ಸ್ವಾಮೀಜಿಗಳು ಇವರ ಕುಟುಂಬಕ್ಕೆ ಬಹಳ ಆತ್ಮೀಯರಾಗಿದ್ದು, ಅವರ ಪ್ರತಿಯೊಂದು ಕಾರ್ಯಗಳಿಗೆ ಶಿವಕುಮಾರ ಸ್ವಾಮೀಜಿಗಳು ಬರ್ತಾ ಇದ್ರು. ಹಾಗಾಗಿ ಇವ್ರ ಜೊತೆ ಬಾಂಧವ್ಯ ಚೆನ್ನಾಗಿತ್ತು. ಚಿಕ್ಕ ಹುಡುಗರಿಂದ ಇವ್ರನ್ನ ಸ್ವಾಮೀಜಿಗಳು ನೋಡಿದರೆ ಅವ್ರ ಜೊತೆ ಎಲ್ಲ
ಅಲ್ಲ, ನನಗೆ ಎಲ್ಲ ಶಿಕ್ಷಣನೂ ಅವರೇ, ತಂದೆ ತಾಯಿಗಳಿಂದ ಹೆಚ್ಚು ನಾನು ಅವರಿಂದಲೇ ಶಿಕ್ಷಣದಲ್ಲಿ ನನ್ನ ಎಲ್ಲ ಜೀವನದ ಘಟನೆಗಳಿಗೂ ಅವರೇ ಮೂಲ.
ಶಿಕ್ಷಣ ಎಲ್ಲ ತಗೊಂಡ್ರಿ. ಮದ್ವೆ ಜೊತೆಗೆ ಎಲ್ಲ ಪ್ರತಿಯೊಂದು.
ಹೌದು, ಮದುವೆನೂ ಅವರೇ ಮಾಡಿದ್ದು.
ಹಾ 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 ನೋಡಿ, ಎಷ್ಟೊಂದು ಅದ್ಭುತ ಅನುಭವಗಳು.
ನಾನು ಮದುವೆ ಆಗೋಗಿರ್ಲಿಲ್ಲ.
ನಾವು ಶಿವಕುಮಾರ ಸ್ವಾಮೀಜಿಗಳನ್ನ ನಾವು ಇವಾಗ ನೇರವಾಗಿ ನೋಡಕ್ಕಾಗಲ್ಲ. ಅವ್ರ ಜೊತೆ ಇದ್ದಂತ ಅವರು ಅನುಭವಗಳನ್ನ ಕೇಳಿದಾಗ ನಮ್ಗೆ ಬಹಳ ಅದ್ಭುತ ಅನ್ಸುತ್ತೆ. ಬನ್ನಿ, ಮುಂದೆ ಏನ್ ತೋರಿಸ್ತೀರಾ? ಮುಂದೆ ಹೋಗೋಣ ಬನ್ನಿ.
ಶೆಟ್ಟಿಹಳ್ಳಿಗೆ ಹೋಗೋಣ. ಅವರು ರೂಮ್ ಮಾಡಿದ ಎರಡನೇ ಸರಿ ಪ್ಲೇಗ್ ಬಂದು ಎರಡನೇ ಸರಿ ರೂಮ್ ಮಾಡಿದ ಜಾಗಕ್ಕೆ ಹೋಗೋಣ.
ಬನ್ನಿ, ಅಲ್ಲಿ ಹೋಗೋಣ ಬನ್ನಿ.
ಸಿದ್ದಗಂಗಾ ಮಠದಲ್ಲೂ ಒಂದು ಕಾಲ ಇತ್ತು.
ಹ್ಮ್ ಹ್ಮ್
ಸಿದ್ದಗಂಗಾ ಮಠಕ್ಕೆ ತಗೊಂಡು ಹೋಗಿ ನಾವೇನಾದ್ರೂ ಶ್ರಮವನ್ನ ಅಥವಾ ಬೆಳೆದಂತ ದವಸ ಧಾನ್ಯಗಳನ್ನ ಫಲಪುಷ್ಪಗಳನ್ನ ಕೊಟ್ಟರೆ ನಮಗೆ ಪುಣ್ಯ ಬರುತ್ತೆ ಅನ್ನತಕ್ಕಂಥ ಒಂದು ಕಾಲ ಇತ್ತು.
ಹಾ ಹಾ ಹ್ಮ್ ಹ್ಮ್
ಆಗಿನ ಕಾಲದ ಪ್ರಾರಂಭದ ತಮ್ಮ ದಿನಗಳಲ್ಲಿ ಜನ ಅದೇ ರೀತಿ ನಡ್ಕೊಂತಿದ್ರು. ಈಗಿನ ಕಾಲ ಮಾಲ ಜನವೆಲ್ಲ ಸಿದ್ದಗಂಗಾ ಮಠಕ್ಕೆ ಹೋಗಿ ನಮ್ ಪುಣ್ಯ ಏನಿದೆ ಇಸ್ಕೊಂಬರೋಣ ಅಂತಾರೆ.
ಹಾ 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 ಹೌದೌದು. ಇದೇನು ಪ್ಲೇಗ್ ಬಂದಿದ್ದು ಶಿವಕುಮಾರ ಸ್ವಾಮಿಗೆ ವರವಾಯ್ತು ಅಂತ ಹೇಳಿದ್ರಿ. ನಂತರ ಅವರು ಅಲ್ಲಿಂದ ಏನು ಶೆಟ್ಟಿಹಳ್ಳಿ ಶೆಲ್ಡಿಹಳ್ಳಿಗೆ ಬಂದ್ರು ಅಂತ ನೀವು ಹೇಳಿದ್ರಿ.
ಶೆಟ್ಟಿಹಳ್ಳಿ ಬಂದು
ಗರಡಿ ಚಿಕ್ಕಣ್ಣ ಪಾಳ್ಯದಿಂದ ಶೆಟ್ಟಿಹಳ್ಳಿಗೆ ಬಂದ್ರು ಅಂತ ಹೇಳಿದ್ರಿ. ಹೇಳಿ ಸ್ವಾಮಿ, ಇಲ್ಲಿ ಏನು?
ಈಗ ನಾವು ಶೆಟ್ಟಿಹಳ್ಳಿ ಆಂಜನೇಯನ ದೇವಸ್ಥಾನದ ಮುಂಭಾಗದಲ್ಲಿ ಇದ್ದೀವಿ. ಆಗಿನ ಕಾಲಕ್ಕೆ ದೇವಸ್ಥಾನ ಊರಿನ ಹೊರಭಾಗಕ್ಕಿತ್ತು.
ಹಾ ಹಾ ಆಚೆ ಊರಿತ್ತು.
ಇಲ್ಲಿಂದ ಆಚೆನೆ ಊರಿತ್ತು.
ಹಾ
ಅಲ್ಲಿ ರೂಮ್ ಮಾಡ್ಕೊಂಡಿರ್ತಾರೆ. ಇಲ್ಲಿಂದ ಅವರು ಕಾಲೇಜ್ಗೆ ಹೋಗ್ತಾ ಇದ್ರು. ಇಲ್ಲಿಗೆ ಬಂದ ಒಂದು ತಿಂಗಳಿಗೆ ಇಲ್ಲಿಗೂ ಪ್ಲೇಗ್ ಬಂದ್ಬಿಡುತ್ತೆ.
ಹಾ ಈ ಹಳ್ಳಿಗೂ ಬಂದ್ಬಿಡುತ್ತೆ. ಹಾ
ಅದು ಪ್ಲೇಗ್ ಹರಡೋದು, ಕಾಲ ಹರಡ್ದಂಗೆ ವೈರಸ್ ಅದು ಹರಡೋದು.
ಹಾ ಹಾ
ಎರಡು ಚಿಕ್ಕಣ್ಣನ ಪಾಳ್ಯಕ್ಕೂ ಇಲ್ಲಿಗೂ 2-3 ಕಿಲೋಮೀಟ್ರು, ಅಲ್ಲಿಂದ ಇಲ್ಲಿಗೂ ಬಂದ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಅದರಿಂದ ಇಲ್ಲಿಂದಲೂ ರೂಮನ್ನ ಖಾಲಿ ಮಾಡೋ ಅಂತ ಸಮಯ ಬರುತ್ತೆ.
ಹಾ.
ಆಗ ವಿಧಿ ಇಲ್ದಲೇನೆ ಶ್ರೀ ಸಿದ್ದಗಂಗಾ ಮಠಕ್ಕೆ ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಸಿದ್ದಗಂಗಾ ಮಠಕ್ಕೆ ಹೋದಾಗ ಉದ್ದಾನ ಗುರುಗಳ ಹತ್ರ ಕೇಳ್ಕೊಂತಾರೆ, ಹಿಂಗೆ ನಾನು ಓದ್ತಾ ಇದ್ದೀನಿ, ನಾನು ವೀರಾಪುರದವನು, ಈ ರೀತಿ ಪ್ಲೇಗ್ ಬಂದಿದೆ, ಎಲ್ಲೋ ಎರಡು ಕಡೆ ರೂಮ್ ಬದಲಾಯಿಸಿದ್ದೀನಿ, ನನ್ನ ವಿದ್ಯಾಭ್ಯಾಸ ತಿಳ್ಸೋಕ್ಕಾಗೋದಿಲ್ಲ.
ಹ್ಮ್
ಆಗ ಉದ್ದಾನ ಶಿವಗಳು, ನೋಡಪ್ಪ ಇಲ್ಲಿ ಇರ್ತಕ್ಕಂಥ ವ್ಯವಸ್ಥೆ ಬಹಳ ಕಡಿಮೆ, ಈಗಲೇ 40 ಮಕ್ಕಳಿದ್ದಾರೆ, ಅವರಿಗೇನೆ ವಸತಿಯ ಸೌಲಭ್ಯವನ್ನು ಮಾಡೋದು ಕಷ್ಟ, ಯಾವಾಗ ಅಂದ್ರೆ ಅವಾಗ ಬಂದ್ರೆ ಮಧ್ಯದಾಗೆಲ್ಲ ಸೇರ್ಸ್ಕೊಳಕ್ ಆಗೋದಿಲ್ಲ, ಸೇರ್ಸ್ಕೊಂಡ್ಮೇಲೆ ನಿಮಗೆಲ್ಲ ಸೌಲಭ್ಯಗಳನ್ನ ಕೊಡಬೇಕು, ಕೊಡೋಕ್ಕಾಗೋದಿಲ್ಲ ಅಂದ್ಬಿಡ್ತಾರೆ.
ಹ್ಮ್ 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 ಕೊಡ್ಬೇಕು. ಹಾ ಹಾ ಹಾ
ಆಗ ಮರಳಾರಾಧ್ಯ ಇರ್ತಾರೆ ಉದ್ದಾನ ಶಿವಗಳ ಶಿಷ್ಯರು.
ಅಂದ್ರೆ ಚಿಕ್ಕ ಗುರುಗಳು. ಹಾ ಹಾ
ಆಮೇಲೆ ಉದ್ದಾನ ಗುರುಗಳ ಹತ್ರ ಬಹಳ ಆತ್ಮೀಯವಾಗಿದ್ದಂಥವ್ರು ಕಾಳಪ್ಪನವರು ಅಂತ ಇರ್ತಾರೆ.
ಹ್ಮ್ ಹಾ ಹಾ
ಅವರು ದೇಗಲ ಮಠಕ್ಕೆ ಮುಂದೆ ಮಾಲಿಂಗ ಸ್ವಾಮಿಗಳು ಅಂತ ಆದರು.
ಹಾ ಹಾ
ಈಗ ಶಿವಕುಮಾರ ಸ್ವಾಮಿಗಳಿಗೆ ಬಾಲ್ಯ ಸ್ನೇಹಿತರವರು.
ಹಾ ಹಾ
ಅವರು ಉದ್ದಾನ ಶಿವಗಳ ಹತ್ರ ಇರ್ತಾರೆ.
ಹಾ ಹಾ
ಆ ಕಾಳಪ್ಪನವ್ರನ್ನ ವಿಶ್ವಾಸದ ಮೇಲೆ ಮರಳಾರಾಧ್ಯರ ಹತ್ರ ಹೇಳಿ ಆ ಸಿದ್ದಗಂಗಾ ಮಠದಲ್ಲಿ ಸೇರ್ಕೊಂತಾರೆ.
ಹ್ಮ್ ತನ್ನ ಗೆಳೆಯನ ಮುಖಾಂತರ ಅವರು ಸೇರ್ಕೊಂತಾರೆ.
ಅಲ್ಲಿ ಸೇರ್ಕೊಂತಾರೆ.
ಹಾ ಹಾ ಅವ್ರು ಅವರೆಲ್ಲ ಇರ್ತಾರೆ ಅವಾಗ, ಅವರು ಸ್ನೇಹಿತರಲ್ಲಿ ಇರ್ತಾರೆ.
ಅವರಲ್ಲೇ ಇರ್ತಾರೆ, ಅಲ್ಲೇ ಇರ್ತಾರೆ.
ಹಾ ಹಾ
ಅವ್ರ ಉದ್ದಾನ ಶಿವಗಳ ಬಹಳ ಆತ್ಮೀಯ ಶಿಷ್ಯರವರು.
ಹಾ ಹಾ
ಅವ್ರ ಮನಸ್ಸನ್ನು ಹರಿತು ಸೇವೆ ಮಾಡಿದಂಥವ್ರು ಇಮ್ಮಡಿ ಮಹಾರಾಜ ಸ್ವಾಮಿಗಳು ಅಂದ್ರೆ.
ಹಾ ಹಾ ಹಾ
ಅವರು ಇಲ್ಲೇ ನಾಗವಲ್ಲಿ ಪಕ್ಕ ಕೆಂಬಳಲು ಅಂತ ಬರುತ್ತೆ, ಆ ಗ್ರಾಮದವರು.
ಹಾ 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 ಹಾ
ಅವರು ಉದ್ದಾನ ಶಿವಗಳಿಗೆ ಕೋಪ ಬಂದ್ರು ನಗಿಸೋ ಅಷ್ಟು ಸಾಧ್ಯತೆ ಇತ್ತು ಅವ್ರಿಗೆ.
ಹಾ ಹಾ
ಆಮೇಲೆ ಉದಯ ಶಿವಕುಮಾರ್ ಸ್ವಾಮಿಗಳು ಆ ಮಹಾಲಿಂಗ ಸ್ವಾಮಿಗಳ ಬಗ್ಗೆ ಹೇಳ್ತಿದ್ದೇನಪ್ಪ ಅಂದ್ರೆ, ನಿಜವಾಗ್ಲೂ ನನ್ನ ಮನಸ್ಸನ್ನು ಹೊರತು ನನ್ನ ಮಗ ಮನಸ್ಸನ್ನು ಹಗುರ ಮಾಡ್ತಕ್ಕಂಥ ಆತ್ಮೀಯ ಸ್ನೇಹಿತರು ಅಂದ್ರೆ ಮಹಾಲಿಂಗ ಸ್ವಾಮಿಗಳು ಅಂತೆಲ್ಲ ಹೇಳಿದ್ರು.
ಹ್ಮ್ ಹ್ಮ್
ಆಮೇಲೆ ಸಂದರ್ಭೋಚಿತವಾಗಿ ಮಾತಾಡ್ತೀವಿ, ಈ ಯಾವ ಸಮಯಕ್ಕೆ ಏನ್ ಮಾತಾಡ್ಬೇಕು ಅಂತ ಮಾತಾಡ್ತಕ್ಕಂಥವ್ರೆ ಮಹಾಲಿಂಗ ಸ್ವಾಮಿಗಳು.
ಹ್ಮ್
ಅದು ಅವ್ರಿಗೆ ಸಿದ್ಧಿಸಿತ್ತು.
ಹ್ಮ್
ಶಿವಕುಮಾರ್ ಸ್ವಾಮಿಗಳು ಅವರು ಎರಡು ದೇಹ ಆದ್ರೂ ಇಬ್ರು ಒಂದೇ ರೀತಿಯಲ್ಲಿ ಮನಸ್ಸುಳ್ಳವರು.
ಹ್ಮ್ ಹ್ಮ್ ಹ್ಮ್
ಇಬ್ರು ಉದ್ದಾನ ಶಿವಯೋಗಿಗಳ ಶಿಷ್ಯರೇನೆ. ಉದ್ದಾನ ಶಿವಯೋಗಿಗಳು ಜಗತ್ತಿಗೆ ಕೊಟ್ಟಂತ ಎರಡು ಮಹಾಶಕ್ತಿಗಳು ಅಂದ್ರೆ ಒಂದು ಇಮ್ಮಡಿ ಮಹಾಲಿಂಗ, ಒಂದು ಶಿವಕುಮಾರ್ ಮಹಾಸ್ವಾಮಿಗಳು.
ಶಿವಕುಮಾರ ಸ್ವಾಮಿಗಳು. ಸೊ ಇಲ್ಲಿಂದ ಕಾಲ್ನಡಿಗೆಲಿ ಹೋಗ್ತಾ ಇದ್ರು ಅವಾಗ?
ಅದು ಇಲ್ಲಿಂದ ಎಲ್ಲ ನಡ್ಕೊಂಡು ಹೋಗ್ತಿದ್ರು.
ಕಾಲ್ನಡಿಗೆ ಹೋಗ್ತಾ ಇದ್ರು. ಹಾ ಹಾ
ಆಗಿನ ಸಿದ್ದಗಂಗಾ ಮಠದ ಎಲ್ಲ ವ್ಯವಹಾರವೂ ಕಾಲ್ನಡಿಗೆನೆ. ಎಲ್ಲಾನ ಭಿನ್ನ ಹೋಗ್ಬೇಕು ಅನ್ನೋದು ಕಾಲ್ನಡಿಗೆನೆ.
ಕಾಲ್ನಡಿಗೆಯಲ್ಲಿ. ಹ್ಮ್ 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 ಹ್ಮ್
ಆಮೇಲೆ ಎತ್ತಿನ ಗಾಡಿ ಇರುತ್ತೆ, ಕಮಾನ್ ಗಾಡಿ ಇರುತ್ತೆ. ಅದನ್ನು ಉದ್ದಾನ ಗುರುಗಳು ದೂರ ಹೋಗುವಂತ ಸಮಯದಲ್ಲಿ ಕಮಾನ್ ಗಾಡಿನಲ್ಲಿ ಅವ್ರು ಹೋಗ್ತಾರೆ.
ಹ್ಮ್ ಕರ್ಕೊಂಡು ಹೋಗ್ತಾ ಇದ್ರು. ಓಕೆ, ನೋಡ್ರಲ್ಲ ಸ್ನೇಹಿತರೆ, ಏನು ಗರಡಿ ಚಿಕ್ಕಣ್ಣ ಪಾಳ್ಯದಿಂದ ಶೆಟ್ಟಿಹಳ್ಳಿಗೆ ಬರ್ತಾರೆ. ಶೆಟ್ಟಿಹಳ್ಳಿಯಿಂದ ಅವರು ನೇರವಾಗಿ ಹೋಗುವುದೇ ಸಿದ್ದಗಂಗಾ ಮಠಕ್ಕೆ.
ಸಿದ್ಧಗಂಗಾ
ಸಿದ್ದಗಂಗಾ ಮಠದಲ್ಲಿ ತಮ್ಮ ವಿದ್ಯಾಭ್ಯಾಸ ಮುಂದುವರ್ಸ್ಕೋಸ್ಕರ ಅಲ್ಲಿ ಇರ್ತಾರೆ. ಪ್ಲೇಗ್ ಬಂದ್ರೆ ಅಲ್ಲಿರ್ತಾರೆ. ನಂತರ ಅಲ್ಲಿಂದನೇ ಅವರಿಗೆ ಒಂದು ಬಾಂಧವ್ಯ ಸ್ಟಾರ್ಟ್ ಆಗುತ್ತೆ.
ಅಲ್ಲಿಂದ ಸೆಂಟ್ರಲ್ ಕಾಲೇಜ್ಗೆ ಇಲ್ಲಿ ಅವಾಗ ಇಂಟರ್ಮೀಡಿಯೇಟ್ ಓದ್ತಿದ್ರು ಅವರು.
ಓಕೆ ಓಕೆ
ಈಗ ನಾವೇನ್ PUC ಅಂತೀವಿ, ಅದನ್ನ ಇಂಟರ್ಮೀಡಿಯೇಟ್ ಅಂತಿದ್ರು.
ಹ್ಮ್ ಹ್ಮ್
ಆ ಇಂಟರ್ಮೀಡಿಯೇಟ್ ಆದ್ಮೇಲೆ ಡಿಗ್ರಿ ಹೋದಕ್ಕೆ ಆಮೇಲೆ ಅವರು ಬೆಂಗಳೂರಿಗೆ ಹೋಗ್ತಾರೆ.
ಹ್ಮ್
ಆಗ
ಏನು ಇಲ್ಲಿಂದ ಅವರು ಕಾಲೇಜೆಲ್ಲ ಮುಗಿಸ್ಬಿಡ್ತಾರೆ. ಕಾಲೇಜೆಲ್ಲ ಇಂಟರ್ಮೀಡಿಯೇಟ್ ಮುಗಿಸ್ಬಿಡ್ತಾರೆ.
ಇಲ್ಲಿ ಜೂನಿಯರ್ ಇಂಟರ್ಮೀಡಿಯೇಟ್ PUC.
ಹಾ ಹಾ
ಆ PUC ಮುಗಿದ ಮೇಲೆ ಅವರು ಬೆಂಗಳೂರಿಗೆ ನ್ಯಾಷನಲ್ ಕಾಲೇಜಿಗೆ ಅವರು ಡಿಗ್ರಿ ಓದೋಕೆ ಹೋಗ್ತಾರೆ.
ಹಾ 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 ಹಾ
ಅಲ್ಲಿ ಹೋದಾಗ ತೋಟಪ್ಪ ಚೌಟಿನಲ್ಲಿ ಅವರು ರೂಮ್ ಮಾಡ್ಕೊಂತಾರೆ.
ಹಾ
ಈಗ ಏನು ಬೆಂಗಳೂರಿನಲ್ಲಿ ಮೆಜೆಸ್ಟಿಕ್ ನಲ್ಲಿ ಬಸ್ ಸ್ಟ್ಯಾಂಡ್ ಅಂತ ಕರಿತೀರಿ, ಅದು ಧರ್ಮಾಂಬುದಿ ಕೆರೆ ಅಂತ ಹೇಳಿ.
ಹಾ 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 ಹಾ
ಆ ಧರ್ಮಾಂಬುದಿ ಕೆರೆ ಏರಿ ಮೇಲೆ ಕನಕದ ಗಿಡಗಳೆಲ್ಲ ಇರ್ತಿತ್ತು.
ಹಾ ಹಾ ಹಾ
ಅದರ ಹೂಗಳನ್ನೆಲ್ಲ ಬಿಡಿಸ್ಕೊಂಡು ಬರ್ತಿದ್ರು. ಆ ಸಮಯದಲ್ಲಿ ಇವರು 5 ಗಂಟೆಗೆ ಎದ್ದು ತಣ್ಣೀರ್ ಸ್ನಾನನೇ ಮಾಡಿ ಅಲ್ಲಿಂದ ಹೂವು ಬಿಡಿಸ್ಕೊಂಡು ಬಂದು ಲಿಂಗ ಪೂಜೆ ಮಾಡೋರು.
ಹ್ಮ್ ಹ್ಮ್
ಲೇಟಾಗಿ ಎದ್ದಂತ ಇವರ ರೂಮಿನ ಸಹಪಾಠಿಗಳೆಲ್ಲ ಏನಿರ್ತಿದ್ರು ಅವ್ರು ಬಂದು ನೋಡೋರು, ಸ್ನಾನ ಮಾಡ್ಕೊಂಬಂದ್ರೆ ಭಸ್ಮ ಇದೆ, ಹೂವ ಇದೆ, ಪತ್ರೆ ಇದೆ, ನಾವ್ ಯಾಕೆ ಪೂಜೆ ಮಾಡಬಾರ್ದು ಅಂತ ಹೇಳಿ ಮಾಡ್ದಲೇ ಇದ್ದವರೆಲ್ಲ ಪೂಜೆ ಮಾಡಕ್ ಶುರು ಮಾಡಿದ್ರು.
ಹ್ಮ್ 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 ಶಿವಕುಮಾರ ಸ್ವಾಮಿಯ ಕ್ಲಾಸ್ಮೇಟ್ಸು, ಸಹಪಾಠಿಗಳೆಲ್ಲ ಹಾ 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 ಹಾ
ಅಲ್ಲೆಲ್ಲ ಇದ್ದದ್ದೇ ಬಿಡಿಸಿದ್ರು ಇದರಲ್ಲಿ ಅವರೆಲ್ಲ ಪೂಜೆ ಮಾಡಕ್ ಶುರು ಮಾಡ್ತಾರೆ.
ಹಾ ಹಾ
ಈ ಶಿವಕುಮಾರ ಸ್ವಾಮಿಗಳು ಯಾರಿಗೂ ಬೋಧನಾ ಮೂಲಕವಾಗಿ ಆಚಾರವನ್ನು ಹೇಳ್ತಾರಲ್ಲ, ಅವರ ತಮ್ಮ ಆಚರಣೆಯಿಂದಲೇನೆ ಆ ಬೇರೆಯವರು ಆಚರಣೆ ಮಾಡೋ ಹಾಗೆ ಮಾಡ್ತಾ ಇದ್ರು.
ಹಾ ಹಾ ಅವ್ರು ಫಸ್ಟ್ ಮಾಡ್ತಾ ಇದ್ರು, ಮಾಡಿದ್ರ
ಇದನ್ನ ನಾನು ವರ್ತನೋಪದೇಶ ಅಂತ ಕರಿತೀನಿ.
ಅಂದ್ರೆ
ತಮ್ಮ ವರ್ತನೆಯೇ ಇನ್ನೊಬ್ಬರಿಗೆ ಉಪದೇಶ.
ಏನು ಉಪದೇಶ. ಹಾ ಹಾ ಹಿಂಗ್ ಮಾಡು ಅಂತ ಹೇಳಕ್ಕಿಂತ ನಾನ್ ಮಾಡು, ನಾನ್ ಮಾಡ್ಬೇಕು.
ಇದು ವರ್ತನೋಪದೇಶ ಅಂತ ಹೇಳಿ ಪೂಜ್ಯರು ವರ್ತನೋಪದೇಶದಲ್ಲಿ ಬಹಳ ನಿಪುಣರು ಅನ್ನೋ ಮಾತನ್ನ ನಾನು ಬಹಳಷ್ಟು ಕಡೆ ಹೇಳ್ತೇನೆ.
ಹ್ಮ್. ಓ, ಅದು ಬಾಲ್ಯದಲ್ಲೇ ಅವ್ರಿಗೆ ಬಂದ್ಬಿಟ್ಟಿದೆ.
ಬಂದಿತ್ತು, ಬಾಲ್ಯದಿಂದಲೂ ಇತ್ತು.
ಹಾ ಹಾ ಓಕೆ, ಹೋಗೋಣ.